ಅದೇನು ವಡ್ಡಿನ ಪಟ್ಟಿ ಕಬ್ಬು ಹೋತು ಇಲ್ಲನ?
ಬಟ್ ಮೊನ್ನೆ ಮಳೆ ಆಗೈತ್ರಿ, ಒಟ್ಟ ಹೋಗೇ ಇಲ್ಲ.
ಯಾಕೆ ಒಳಗೆ ಟ್ಯಾಕ್ಟರ್ ಬರೋಲ್ವ?
ಟ್ರ್ಯಾಕ್ಟರ್ ದಾಂಡಿ ಗಟ್ಟ ನಿಲ್ಲತ್ತವ್ರಿ, ಒಳಗೆ ಬರೋದಿಲ್ರಿ ಅವ. ಗಾಳಿ ಎಲ್ಲ ಒಳಗೆ ಯಾತವ್ರಿ.
ಏನು ಮಾರಾಯ, ಅವ್ನ ಹಡ್ಡಿ ಒಂದು ಚಲೋ ಐತ. ಆ ತೆಳಗಿನ ಪಟ್ಟಿಯಾರ ಎಟ್ ಆತದ?
ಅದು 25 ಆಗೈತ್ರಿ, 25 ಟನ್ ಆತ್ರಿ.
ಹಾ, 25 ಟನ?
ಮಳೆ ಎಲ್ಲಿ ಐತ್ರಿ? ಮಳೆ ಏನು ಆಗೈತೇನ್ರಿ? ವರ್ಷದಾಗ ಬರೀ 8 ದಿನ ಮಳೆ ಆಗೈತ್ರಿ.
ಅದು 1.5 ಎಕರೆ ಕೂಡಿ 25 ಟನ್ ಅದು.
ಬುಡಕ್ ನೀರು ಹಾಸಿದ್ದೆಲ್ಲ ತಳಕ ಹೊಂಟೈತ್ರಿ. ಮ್ಯಾಲ ಬೀಳ್ಬೇಕ್ರಿ ಸುಳಿ ಮ್ಯಾಲ ಅಂದಾಗ ಎಲಿ ಹಿಗ್ತಾವ್ರಿ.
ಈ ವರ್ಷ ಮಳಿನೂ ಇಲ್ಲ, ಮತ್ತೆ ಏನು ಮಾಡಕ್ ಬರಂಗಿಲ್ಲ.
ಕಬ್ಬು ಉದ್ದಾಯ್ತು ಆವಾಗ ರೀ.
ಏಪ ಇದು ಅದು ಗೊಂಜಾಳ ಎಟ್ಟೆಟ್ ಆತ ಚಿಗಡ್ದೆ?
ಒಂದೇ ಒಂದು 10 ಆಗೈತ್ರಿ. ಅದು ತೊಡೆ ನೀರು ಇತ್ತು ತಡ ಹೋಗಿದ್ದು ನಾಳಾಗ ರೀ.
ಅದು ಹಿಂದ್ ವರ್ಷ ನೋಡ್ದ ಎಟ್ಟ 21 ಚೀಲ ಆಗೈತೆ ನೋಡುದು. ಏನು ಮಾಡವ?
ಏನು ಲಾಗೋಡೆಲ್ಲ ಎಳ್ಕೊಂಡು ಹೋಗಿತ್ತು ರೀ ದನಿಗೆಲ್ಲ ರೀ.
ಏನು ಬಿಡಪ್ಪ, ಒಂದ್ ಕಡೆ ಹೋದ್ರೆ ಒಂದ್ ಕಡೆ ಇಲ್ಲ, ನಮ್ಮ ಜೀವನ ಹಿಂಗೆ ಹಾಕೊಂಡ್ ಕೂತೈತಿ.
ಎಲಿ ಬೆಳ್ಯಾಗ ಆಗೈತ್ರಿಲ್ಲ, ಬಳ್ಳ್ಯಾಗ ಲಾಭ ಭಾಳ ಆತ್ರಿ.
ಎಲ್ಲಿ ಬೆಳೆಯಾಗ ಐತೆ ಐತೆ ಎಲ್ಲಿ ಬೆಳೆ ನಾ ಏನತನು ಚೆನ್ನಾಗಿ ಮಾಡ್ಕೊಂಡು ಎಲ್ಲಾದ್ರಾಗ ಆಗಬೇಕಲ್ಲ ಲಾಭ ಅದು.
ಆಳುಗಳು ಒಂದ್ ಭಾಳ ಕಾಡ್ತಾವ್ರಿ. ನೀವು ಹೇಳ್ತೀರಿ ಚಂದ ಹಂಗಾರೆ.
ಆಳಗ್ ಭಾಳ ಕಾಡ್ತಾವಂದ್ರೆ ಅವಕ್ಕೇನು ಪಗಾರ ಕೊಡಂಗಿಲ್ಲ ಹೆಂಗನೆ?
ಪಗಾರ ಕೊಟ್ಟಿರ್ತೈತ್ರ, ಅವು ಒಂದ್ ಅರ್ಧ ತಾಸು ಹೇರ್ಪೇರ್ ಆಕೈತ್ರಿಲ್ಲ, ಅಲ್ಲಿ ಕೆಲಸ ಉಳ್ದ ಬಿಡ್ತೈತ್ರಿ.
ನಾ ಮೊನ್ನೆ ಅವು 60 ಆಳಾಗಿದ್ದಿಲ್ಲ, ಅದೇನು ಪಗಾರ ಕೊಟ್ಟು ಏನು ಮಾಡಿದೆ?
ಪಗಾರ 30 ಮಂದಿದು ಕೊಡ್ದನ್ರಿ.
ಮತ್ತೆ ಇನ್ನ 30 ಮಂದಿದ?
30 ಮಂದಿದ್ ನೀವು ಕೊಡ್ಬೇಕ್ರಲ್ಲ, ಕೊಟ್ರ ನಾ ಕೊಡವ್ರಿ.
30 ಮಂದಿ ಕೊಟ್ಟೆ ನಿನ್ನ?
ಹಾಂ ರೀ, 30 ಮಂದಿದು ಕೊಡದ್ರಿ 60.
ಏ ಅದನ್ನ 30 ಮಂದಿದ್ ಬರೀ
ಅದ್ ಕಾಟ್ ಹೊಡೆದನ್ರಿ 30 ರೀ, ಇನ್ನ 30 ಮಂದಿದ್ ಉಳ್ದೈತ್ರಿ.
ಉಳ್ದೈತನ?
ಆಯ್ತು ಆಯ್ತು.
ಅದು ಕೊಟ್ಟವ್ರದ್ದು ಕಾಟ ಹಾಕಿ ಮತ್ತೆ ಹೊಳ್ಳಿ ಕೊಡ್ದೈತೆ.
ಇಲ್ರಿ, 30 ಮಂದಿದ್ ಪರ್ಫೆಕ್ಟ್ ರೌಂಡ ಹೊಡೆದನ್ರಿ.
ಏನು ಎಲ್ಲ ಹುಚ್ಚರಂಗೆ ಮಾಡ್ಕೋತ ಮಾರ, ಒಂದು ಲೆಕ್ಕ ಬರೋಬ್ಬರಿ ಇಡಂಗಿಲ್ಲ ನೀವು ಅನ್ಕರ, ನಮಗೆ ಸಾಕಾಗೈತಿ.
ಎಲ್ಲಾ ಲ್ಯಾಕ್ ಬರೋಬ್ಬರಿ ಐತ್ರಿ. ಉತ್ಪನ್ನ ಕಡಿಮೆ ಆಗತೈತ್ರಿ. ಹೋದ ವರ್ಷದಂಗ ಆಗಿಲ್ರಿ. ಯಾಕಂದ್ರ ನೀವು ಒಟ್ಟು ಹೊರಗಿಂದ ತರ್ತಿದ್ರಿ, ಈ ವರ್ಷ ಏನು ತಂದಿರ್ರಿ, ಮೈನಸ್ ತೋರ್ಸಾತಿರ್ಲ ಯಾಕೋರಿ ಹೊರಗಿಂದ್ರಿ.
ಹೆಂಗೇನು ಈಗ ಆರಿಸಿ ಬಂದ್ರು 1 ರೂಪಾಯಿ ಸಿಗಾಕ್ತಾ ಇರಲ್ಲ ನಮಗೆ. ಚೇರ್ಮನ್ ಸೀಟ್ ಇದ್ರು ಏನು ಮಾಡವ?
ಮತ್ ಚೇರ್ಮನ್ ಆಗಿ ಪ್ರಯೋಜನ ಏನ್ರಿ ನಿಮ್ಮದ್ರಿ?
ಏನಾರ ಮಾಡಾಕ ಬರ್ತೈತಿ ಸುಳ್ಳು, ಅದು ತಲೆ ಕೆಡಿಸ್ಕೊಬಾರ್ದಪ್ಪ.
ಅದ್ರ ಪ್ರಜಾಪ್ರಭುತ್ವ ಈ ದೇಶದಾಗ ಎಂಥ ದೇಶ ರೀ ನಮ್ಮದ್ರಿ. ಅವನವನ ಹರ್ತ್ ತಿನ್ನಾಕ 1 ನಂಬರ್ ಚೇರ್ಮನ್ MLA ಆದ್ರ ಅದ್ಭುತ ರೀ. ನಿಮ್ಗೆ ಹರ್ತ್ ತಿನ್ನಾಕು ಬರುವಾತ.
ಅಂದ್ರೆ ಚೇರ್ಮನ್ ಆದ್ರೆ ಒಟ್ಟು ಹರ್ದ ತಿನ್ನೋದಂದೆ.
ಹೌದ್ರಿ, ನಮ್ದು ದೇಶ ಹಂಗೈತ್ರಿ.
ಅಲ್ಲ, ಖರ್ಚು 2 ಲಕ್ಷ ಮಾಡಿದವ್ರಿ. ಆಯ್ತು ತರ್ಬೇಕಾದ್ರೆ ಇನ್ನ ಬಂದಿರಲ್ಲ ಪೇಮೆಂಟ್ ಬಂದು.
ಭೂಮ್ಯಾಗಿಂದ ಹಾಕಿದ್ದೆಲ್ಲ ಹೊಳ್ಳಿ ಬರುವತ್ರಿ ನಿಮ್ಗೆ ಹಾಕಿದ್ರ.
ನೀವು ಎಷ್ಟು ಶಾನೆ ಅದ ನೋಡಿ ನೀವು. ಖರ್ಚು 2 ಲಕ್ಷ ಆತ, 10 ಲಕ್ಷ ಖರ್ಚು ಬಂದೈತಿ ಓತಮ್ಮ.
10 ಲಕ್ಷ ರೀ.
ಹಾಂ, 10 ಲಕ್ಷ ಬಂದೈತಿ ಖರ್ಚು.
ಅವ್ರಿಗೆ ಗೊತ್ತಿಲ್ಲ ಅಲ್ರಿ, ಅವ್ರ ಇಲ್ಲೇ ಭೂಮ್ಯಾಗ ನೀರ್ ಹಾಸ್ತಾರ.
ಏ ಅವ್ ತೋರ್ಸ ಒಂದು ಸ್ವಲ್ಪ ಅದನ್ನ.
ನಾನ್ ಕೈಯಾಗೈತ್ರಿ ಎಲ್ಲ ಖರ್ಚು 10 ಲಕ್ಷ ಮ್ಯಾಲ ಮತ್ತ್ 20 ರೂಪಾಯಿ ಆಗೈತ್ರಿ.
ಅದ್ರ ಬಡ್ಡಿ ತೇಲ್ವತ್ತು ಬಡ್ಡಿ ಹಂಗಾಗೈತಿ ನಮ್ಮ ಬಾಳೆ. ಯಾಕಾರ ಎಲೆಕ್ಷನ್ ಇತ್ತು, ಯಾಕಾರ ಆರಿಸಿ ಬಂದು ಹಿಂಗಾಗೈತಿ ನಮ್ಮ ಬಾಳೆ. ಈಗ ಏನು ಒಂದರ ಪಂಡ್ ಬಿಡುಗಡೆ ಆಗ್ಬೇಕಲ್ಲ,
ಫಂಡ್ ಆಗತ್ತವ್ರಲ್ಲಾರ,
ಏನ್ ಅಕ್ಕವ?
ಅಲ್ಲಿ ಹೋಗಿ ಬರ್ಬೇಕ್ರಲ್ಲ ಮ್ಯಾಲ್ರ. ಇಲ್ಲೇ ಕುತ್ಕೊಂಡು ಫಂಡ್ ಅಂದ್ರೆ ಯಾರು ಕೊಡವ್ರ?
ಏನ ನಾವು ಒಬ್ರು ಹೋದ್ರ ಬಿಡುಗಡೆ ಮಾಡ್ತಾರನ, ಅಲ್ಲಿ ಎಲ್ಲಾರು ಕೂಡಿ ಹೋಗ್ಬೇಕಾಕೈತಿ. ಹುಚ್ಚರಾಟೈತೇನ ಅದನ್ನ?
ಎಲ್ಲಾರು ಕರ್ಕೊಂಡ್ ಹೋದ್ರ ನಿಮಗೇನ್ ಬಗರಿ ಸಿಗೋದೈತ್ರಿ?
ಎಬ್ಡಿ ಏನಾರ ಒಂದು ಮಾತಾಡ್ಕೋತ ನೀನ.
ನೋಡ್ರಿ ಇಲ್ಲಿ ತೋಟದಾಗಾರ ಅವನವ್ನು ದುಡ್ಯಾಕ ಕಲ್ಕೋರಿ, ಚೇರ್ಮನ್ ಸೇಟ್ ಬಿಟ್ರಿ ಈಗಾರ ಬರ್ತೈತ್ರಿ ಉತ್ಪನ್ನ.
ನೀ ತಲೆಗಿಲಿ ಸರಿ ಐತಿಲ್ಲ ನಿಂದ? ಏನ ಎಬ್ಡಿ
ನೋಡ್ರಿ ಸತ್ಯ ಹೇಳ್ರ ಮಾತ್ ಬಿಡ್ಯಾಕ ಬರ್ತೀರಿ.
ಸೈತ ಅಲ್ಲ ದುಡ್ರಿ ಯಾಕ್ರೋ ನೀವ?
ನಾವ್ ಅಲ್ರ ಆಳ್ಮ್ಯಾಗ ನಾವು ಹೋದ್ರಿ, ನಾವು ದುಡಿದಾದ್ರ ಅವನವ್ನು ಹೆಂಗ ಎಷ್ಟ್ 30 ಎಕರೆದಾಗ ಎಲ್ಲಿ ದುಡಿದ್ರಿ ಅಲ್ಲ? ಒಂದ್ ಎಕರೆದಾಗ ದುಡ್ಯಾಕ ಆಗುದಿಲ್ರಿ ನಮಗ, ಬರೇ ಒಂದ್ ಎಕರೆದಾಗ.
ನಮಸ್ಕಾರ, ಭಾಳ ದಿವ್ಸಕ್ಕೆ ಭೇಟಿ ಆದ್ರಿ.
ಕಷ್ಟದ ಮೂಟೆ ಬೆನ್ನಿಗೆ ಹತ್ತೈತೆ ಅಂದ್ಮೇಲೆ ನಿಮ್ಮ ಮಂದಿ ಕೇಳ್ಕೊಳಕ್ ಬರ್ಬೇಕಲ್ರಿ ಚೇರ್ಮನ್ರ.
ನಾ ಇರಾಕಾಗಲಿ ನಿನಗೆ ಎಂಥ ಕಷ್ಟದ ಮೂಟೆ ಇರ್ತೈತಿ.
ಪರಿಸ್ಥಿತಿ ರೀ, ನೀವ್ ಇರಾಕಾಗದು ಇರತ್ತವ ಕಷ್ಟಗಳು.
ಎಷ್ಟು ಹುಚ್ಚಿದೆ ನೀ, ನಿನಗೆ ಏನು ಬೇಕು ಕೇಳೋದು ಒಂದ ಮಾಡ. ನೀ 5-6 ತಿಂಗಳಾತು ಎಲ್ಲಿದ್ದಿ, ಒಟ್ಟ ಭೇಟಿ ಇಲ್ಲ.
ಎಲ್ಲಿ ಇದ್ದೆ ಅಂತಂದ್ರ ನಿಮ್ಗೂ ಗೊತ್ತೈತಲ್ರಿ ನಾ ಎಲ್ಲಿ ಇರ್ಬೇಕು ಏನ್ ಮಾಡ್ಬೇಕು ಅನ್ನೋದನ್ನ. ದೇವ್ರ ಬರ್ದಾಗೈತಿ. ಚೇರ್ಮನ್ರ ಅದ ಮನಿ ಹಾಕ್ಸ್ಕೊಡ್ತಾನ ಅಂತಂದಿದ್ರ ನೀವ್ ಎಲೆಕ್ಷನ್ ಮೇಲೆ ಬಂದಾಗ.
ಎಷ್ಟು ಹುಚ್ಚಿದೆ, ನಿನ್ನ ಮನೆ ಹಾಕೊಡೋದಲ್ಲ ನೀ.
ಅಲ್ರಿ ಹೇಳಾಕತ್ತ ಭಾಳ ದಿನ ಆತ್, ನೀವ್ ಏನ್ ನಾನು ನೋಡ್ತೇನೆ ಅವತ್ ಇವತ್ತಲ್ಲ ನಾಳೆ ಹಾಕ್ಸ್ಕೊಡ್ತಾರ ಅಂತ ಕೇಳಿ ನೀವೇನ್ ಅದನ್ನ ಹೊಳ್ ನೋಡವಲ್ರಲ್ಲ.
ಮತ್ತೆ ನೀ ಮೊದಲಿನಂಗೆ ವಾರಕ್ಕೊಮ್ಮೆ ಭೇಟಿ ಹಾಕಿದ್ ನನಗೆ, ಹಂಗೆ ಈಗ ಏನಾರು ಭೇಟಿ ಆಗತ್ತಿ ನನಗೆ?
ಇದ ಪರಿಸ್ಥಿತಿನ ಬ್ಯಾರೆ ಐತಿ ಚೇರ್ಮನ್ರಿ ಈಗ.
ಯಾಕೆ ಏನೈತಿ ಪರಿಸ್ಥಿತಿ, ಅಂಥದ್ದು ಏನಾಗೈತಿ ನನಗೆ?
ಅದು ನಿಮ್ಗೆ ಗೊತ್ತಿದ್ದು ಕೇಳತ್ತಿರಲ್ಲ, ಅದೇನೈತ ಅದನ್ನ ವಿಚಾರ ಮಾಡ್ರಿ. ನಮ್ಮ ಮನಿ ಕಡೆ ಹೋಗ್ಬೇಕ್ರಿ, ಹೊತ್ತಾತ್ ನನಗ.
ನೋಡು, ನೀ ಮೊದಲಿನಂಗೆ ನನ್ನ ಜೋಡಿ ಅಗದಿ ಆರಾಮ್ ಫ್ರೀ ಇರ್ತಾನ ಅಂತಂದ್ರೆ ನೀ ಮನಿ ಅಲ್ಲ ಮನಿ ಮ್ಯಾಲ ಮನಿ ಹಾಕಿ ಕೊಡ್ತಾನೆ ನಿನಗ. ಪಂಡ್ ಅಟ್ಟ ಬರ್ಲಿ ನೋಡಕ್ಕೆ ಈ ಗಂಡ ಮಗ ಏನ್ ಮಾಡ್ತಾನ, ನೀ ಒಟ್ಟ ಅಂಜಾಕ್ ಹೋಗ್ಬೇಡ.
ಬರ್ರಿ ಫಂಡ್ ಬಗ್ಗೆ ಯಾಕೆ ವಿಚಾರ ಮಾಡ್ತೀರಿ? ಕೆಳಗಿನ ಕಟ್ಟಿ ಬೆಳದ ನಿಂತೈತ್ರಿ, 45 ಟನ್ ಐತ್ರಿ. ಮುರಿದ ಕೆಲಸ ಮಾಡಿ ಕೊಡ್ರಿ, ಅದೇನೈತಿ ಕಳಿಸಿ ಬಿಡ್ತೀರಿ.
ಇವಂದು ತಲೆ ಹಾಕೋಬೇಡ ನೀ. ಇವ್ ಹೇಳಿದ್ದೆಲ್ಲ ಕರೆ ತಿಳ್ಕೊಬೇಡ. ಇವ್ ನನ್ನ ಕಟ್ಟಿಗೆ ಕೈ ಹಚ್ಚತಾನ ಇವ್, ಅದನ್ನ ನೀ ತಲೆ ಹಾಕೋಬೇಡ. ಪಂಡ್ ಅಟ್ಟ ಬರ್ಲಿ, ಈ ಗಂಡ ಮಗ ಏನ್ ಮಾಡ್ತಾನ ನೋಡಕ್ಕೆ ಆ ನಂತರ ನಾನು ಹೇಳಕ್ಕೆ ಬರ್ತೈತಿ ಬರ್ತೈತಿ.
ಎಷ್ಟ್ ದಿನ ಆಗ್ಬೋದ್ರಿ ಟೈಮ್?
ಈಗ ಸಿದ್ದರಾಮಯ್ಯ ಸಾಹೇಬ್ರು ಏನ್ ಮಾಡತ್ತಾರಂದ್ರ ಬರೇ ಎಲ್ಲಾ ಚೊಕ್ಕ ಹೆಣ್ಮಕ್ಳಿಗೆ ಉಡಿನ ತುಂಬಾತಾರ. ನಮಗೂ ಫಂಡ್ ಬಿಡು.
ಅದಕ್ಕ ನೀವು ನಮ್ಮ ಮುಡಿ ತುಂಬತ್ತೀರೇನ್ರಿ?
ಹಾ, ಅವ್ರು ಫಂಡ್ ಕೊಟ್ರಂದ್ರ ನಾವು ನಿಮ್ಮ ಉಡಿನ ತುಂಬ್ತು ನಾವು.
ನೋಡಾಕತ್ತೇನ್ರಿ, 6 ತಿಂಗಳ ಆತ್ ನೀವ್ ಹಿಂಗೆ ಹೇಳಾಕತ್ತ.
ಕರೆ ನೀ ಮೊದಲಿನ ಹಂಗಿಲ್ಲ, ಬದಲದೆ.
ಎಲ್ಲಾ ಟೈಮ್ ರೀ, ಎಲ್ಲಾ ಬದ್ಲಾಗಬೇಕ. ನಂದಟ್ ಕೆಲ್ಸ ಮಾಡ್ಬಿಡ್ರಿ, ನಾ ಹೋಗ್ ಬರ್ತೀನಿ.
ಎಲ್ಲಿ ಹೊಂಟೆ?
ಮನಿಗ್ ಹೊಂಟೇನ್ರಿ,
ಏ ನಿಲ್ಲಿಲ್ಲಿ ಬಾಯಲಿ, ಎಲ್ಲಿ ಹೊಂಟೆ? ಎಲ್ಲಿ ಹೊಂಟಿ? ಹಂಗಲ್ಲ ಮನಿ ಬೇಕೈತಿ, ಮತ್ತೆ ಮನಿ ಓಡ್ತಿ.
ಹೊತ್ತಾತಲ್ರಿ ಮನಿಗ್ ಹೋಗ್. ಅಂದ್ರ ಮನ್ಯಾಗ ಕೆಲಸ ಇರ್ತಾವಲ್ರಿ,
ಕೆಲಸ ಮಾಡಕ್ಕೆ ನನಗೆ ದೊಡ್ಡ ಕೆಲಸ ಅದಾವ ಅಲ್ಲಿ.
ಇರುವನಲ್ರಿ ಕೆಲಸ.
ಚಾ ಕುಡ್ದ ಹೋಗಿರಿ, ಚಾ ಮಾಡಿದಾರ್ರಿ.
ಚಾ ಮಾಡಿಸ್ತಾನ, ಚಾ ಕುಡ್ದು ಆರಾಮ್ ಸರಿ ಹೋಗಕ್ಕೆ ಗಪ್ಪ.
ಕುಂಡ್ರಿ ಕುಂಡ್ರಿ.
ಹಿಡಿಸಿ ಮಕ್ಳು ಯಾಕೆ ಬರತ್ತಾರೋ?
ಏನು ಮಲ್ಯ ಹೀರೋನ್ ಗತಿ ಆಗಿ ಬಂದಿಲ್ಲ ಅವ್ನು ಹಡ್ಡಿ ಚರ್ಮನ್ ತೆಕ್ ಹೋಗುವಾಗುವ.
ಹೇ ನನ್ನೊಂದು ಸ್ವಲ್ಪ ಕೆಲಸ ಐತೆ, ಅದ ಒಂದು ಸ್ವಲ್ಪ ಸೀಕ್ರೆಟ್ ಐತೆ, ನಿಂಗೆ ಗೊತ್ತಲ್ಲ.
ಹಾ ನೀ ಎಂತ ಟೈಮ್ದಾಗ ಏನ ಚರ್ಮನ್ ತೆಕ್ ಕೇಳಕ್ ಹೋಗುವ ಆ ಟೈಮ್ದಾಗ
ಏ ಬಂದವರೆಲ್ಲ ಇದನ್ನ ಮಾಡ್ಕೋತ
ಇರ್ಲಿ ಬಿಡು.
ಬಾ ಇಲ್ಲಿ ಏನಾರ ಕೆಲಸ ಮುಗಿಸೋಣ ಮೊದಲು.
ಅಲ್ಲೇನ್ ಮಾಡವ ಈ ನಮ್ಮನೆ ಪೇಷನ್ ಆಗಿ.
ನಮಸ್ಕಾರ ರೀ ಚರ್ಮನ್ರ.
ನಮಸ್ಕಾರ ರೀ.
ನಮಸ್ಕಾರ.
ನಮಸ್ಕಾರ. ಏನ್ರಿ ಚರ್ಮನ್ರ, ನೀವೇನ್ ಅಟ್ ಸುದ್ದ್ಯಾಗ ಇದ್ರಿ ಇಲ್ಲ?
ಅವನು ಎಲೆಕ್ಷನ್ ಟೈಮ್ದಾಗ ನಮ್ಮನ್ನ ನಾಯಿಗೈತೆ ಓಡಾಡಿಸ್ರಿ, ಮಂದಿನೆಲ್ಲ ಕೆಟ್ಟ ಮಾಡಿಸ್ರಿ ನಮ್ಮನ್ನ. ನಾವು ಪಲ್ಯ ನಾನ ಓಡಾಡಿ ಮಂದಿಗೆಲ್ಲ ಅದನ್ನ ಇದನ್ನ ಸುಡುಗಾಡಿ ಹೇಳಿ 108 ಸುಳ್ಳು ಹೇಳಿ ನಾವು ನಿಮ್ನ ಇಲೆಕ್ಷನ್ದಾಗ ಆರಿಸ್ತಂದು ಆ ಕೆಲಸ ಮಾಡ್ತಾರೋ ಈ ಕೆಲಸ ಮಾಡ್ತಾರೋ ಅಂತೇಳಿ ಏನ್ ಹೊಳ್ಳಿ ಕೆಲಸ ಇಲ್ಲ ಏನೂ ಇಲ್ಲ, ಬಂದ್ ಹಿಂಗ್ ಗಪ್ ಕೂತ್ ಬಿಡ್ತೀರಿ.
ಫೋನ್ ಹಚ್ರ ಫೋನು ಸ್ವಿಚ್ ಆಫ್ ಇಡ್ತಾರಪ್ಪ, ಏನ್ ಮಾಡತಾರಲ್ಲ ಕೆಲ್ಸ ಮನ್ಯಾಗಿನ.
ಮಾರೇ ಓನ್ಯಾಗಿನ ಮಂದಿ ನಮ್ಮನ್ನ ತಗೊಂಡ್ ಬಿಡಿಯಾಕತ್ತಾರ ಈಗ ಇಲ್ಲಿ.
ಊರಾಗ ಭೇಟಿ ಆದ್ರ ಮನಿಗ್ ಬಂದ್ ಭೇಟಿ ಆಗಂತೀರಿ ಏನ್ರಿ ನಿಮ್ ಚರ್ಮನ?
ಮುಗಿತಾನ ಮೂರು ಮಂದಿ ಅದ.
ಮುಗಿತ್ಲ ಹೇಳ ಮರ, ನೀ ಏನ್ ಹೇಳ್ತಿ ಹೇಳದಕ್ಕ?
ಹಂಗಲ್ಲ, ಚೇರ್ಮನ್ ಆಗಿ ಈಗ ಒಂದ್ ವರ್ಷ ಆತ್ನ. ಒಂದ್ ಪಂಡರ್ ಬಂದಾವು, ಒಂದ್ ಪಂಡರ್ ಬಂದಾವನ.
ಮೊನ್ನೆ ರೋಡ್ ಫಂಡ್ ಅಂತೇಳಿ ಒಂದ್ ಯಾವ್ದೋ ರಿಲೀಸ್ ಆಗೈತಿ ಕೇಳಿದ್ರಿ ನಾವ್ ಹಿಂಗ.
ತೆಲಿಗಿಲಿ ಕೆಟ್ಟೈತೇನ ಮಲ್ಯ, ನೀನು ಒಂದ್ ಸ್ವಲ್ಪ ಅರುವತ್ತು ಐತಿಲ್ಲ ಅರುವ ಆಚಾರ, ನೀನು ಅವನಂಗ ಮಾತಾಡ್ತಿ. ಹಾ, ಒಂದ್ ಪಂಡ್ ಇಲ್ಲ.
ಮತ್ ಮೈಂಡ್ ಫೋಟೋ ಹೊಡ್ಕೋತಿರ್ಲಿ ಅದೇ ನಿತ್ರ.
ಏ ಮರಯ, ಒಂದ್ ಪಂಡ್ ಕಣ್ಣಾರೆ ನಾವ ನೋಡಿಲ್ಲ ಚರ್ಮನ್ ಅದಾಗಿಂದ್ರ.
ಹುಚ್ಚಿ ಹಂಗ ಮಾಡ್ಕೋತ ನೀ ಒಟ್ಟ ಚಿಂತೆ ಮಾಡ, ಮನೆ ಹಾಕಿಸ್ಕೊಡ್ತೀನಿ.
ಸ್ವಲ್ಪ ಲಘು ಹಾಕ್ಸ್ರಿ, ಭಾಳ ಚಲೋ.
ನೀ ಒಟ್ಟ ಲಗುಟ ಹಾಕಿಸ್ಕೊಡ್ತಾನೆ.
ನಮ್ ಬಾಜು ಮನಿ ಪರಿಮಳ ಅಂತ ಆಕಿ ಮನಿ ನಲ್ಲಿ ಚಾಲೂ ಆಗ್ಬೇಕು, ಅದೊಂದ್ ಸ್ವಲ್ಪ ನೋಡ್ರಿ.
ನೀನೇನ ನೀನ ನೀ ಒಟ್ಟ ಟೆನ್ಷನ್ ಗಪ್ರ ನೀನ.
ಬಾವಿ ಐತೆ.
ಏನು ಮರ, ಕೊಡು ನೀರ್ ಹಾಕಿಸ್ಕೊಡು ಅನ್ನತಾನ.
ಏ ಲೊಳ್ಳೆ
ಏನ್ ಹಾಕಿ ಏನು ಅವಂಗ ಹಾಕಿ ಏನ್ ಐತನೋ ಏನ್ ಮತ್ ನಾವ್ ಹೇಳ್ರಿ ಏನು ಕೇರ ಮಾಡುವಲ್ಲ.
ಯಾಂಬಲ್ ಏನಾರ ಇದ್ದಿರ್ಬೇಕ, ಆಕಿ ಹೇಳಿದ್ದಕ್ಕೆಲ್ಲ ಹ್ಞೂ ಅನ್ನತಾನ ಅವ.
ಐತೆ ಐತೆ ಏನೋ ಐತ ಚರ್ಮನ ಆಕಿಗೆ ಏನೋ ಐತೆ.
ಚರ್ಮನ್ರ ಅದೇನಾರ ಆಗೋತ್ಯಾಕ್ರೆ ನಮ್ದಟ್ ಕೆಲ್ಸ ಮಾಡಿಸ್ಕೊಡ್ರಿ ನಾವು.
ನಮ್ದಟ್ ನೋಡ್ರಿ.
ಅಲ್ಲಿ ನಾ ಹೇಳಿ ಮಂದಿ ನಾವ ಮುಂದಾಗಿ ನಿತ್ತ ನಿನಗ ಆರಿಸ್ತಂದು ನಾವ ಊರಾಗ ಅಲ್ಲಿ ಇಲ್ಲಿ ಅಡ್ಡಾಡಿ ಅವನು ರಾತ್ರಿ ಹಗಲಿ ಅಡ್ಡಾಡಿದ್ರು.
ಹಾರಿಸ್ ನಿಮ್ಮನ್ರಿ. ಬ್ಯಾತನ್ದಾಗ ನಿಂತ್ರಿ.
ಏನ್ ದುಡ್ದು ನಿಮ್ ಸಲುವಾಗಿ ನಾಯಿಗೆ ತಾತ ದುಡ್ದು ನಾವ್ ಗೊತ್ತೈತೇನ್ರಿ ನಿಮಗ?
ಮಂದಿ ಕೆಟ್ಟ ಸುಳ್ಳು ಹೇಳಿದ್ವಿ ಒಂದೇ.
ಹಾ.
ರೋಡ್ ಮಾಡಿಸ್ಕೊಡ್ತನು, ಹಾದಿ ಮಾಡಿಸ್ಕೊಡ್ತನು, ಇದನ್ನೆಲ್ಲ ಅಲ್ಲಿ ನೀರ್ ಹಾಕಿಸ್ಕೊಡ್ತನು, ಬೋರ್ ಹಾಕಿಸ್ಕೊಡ್ತು ಅಂತ ಹೇಳಿ.
ಏ ಪುಸ್ತಕ ತೆಗಿ.
ಚೇರ್ಮನ್ರ
ಏನು ಮರೇ, ಒಂದು ಕೆಲಸ ಇಲ್ಲ, ಮಂದಿ ನಮ್ಮನ್ನ ಕಾಲ್ ಮೇಲೆ ತಗೊಂಡ್ ಬಿಡಿಯಾತಾರ.
ಹಿಂದೆ ಓಣಿ ಐತಲ್ರಿ, ಅಲ್ಲಿ ರೋಡ್ ಇದಾಗೈತ್ರಿ.
ನೀ ಒಟ್ಟ ಟೆನ್ಷನ್ ನಿನಗೆ ಒಟ್ಟ ಇಲ್ಲ, ಯಾವ ರೋಡ್ ನಿನ್ನ ಮನಿ ಮಠ ಇಲ್ಲ ಇದನ್ನ ಉಗಿಸ್ ಸೀಸ್ ಉಗಿಸ್ಕೊಡ್ತೇನೆ.
ಮುಂದಿನ ಕರೆಕ್ಟ್ ಐತಿ, ಮನಿ ಹಾಕ್ಸ್ಕೊಡ್ರಿ. ಮತ್ತ ಬಾಜು ಪರಿಮಳ ರೀ, ಆಕಿ ನಲ್ಲಿ ಮತ್ತ ಮನಿ ಹಿಂದಿನ ಒಂದ್ ರೋಡ್ ಮಾಡ್ರಿ.
ಚಿಕ್ಕಳ್ಳಿ.
ನೀವು ಬಹುಶಃ ಅವ್ರ ಸಲುವಾಗಿ ಅಟ್ಟ ಚೇರ್ಮನ್ ಆಗಿರಿ ಆಮೇಲೆ.
ಏನೋ ಮಾರ.
ಏ ಅದ್ ಬೇರೆ ಐತು ತಮ್ಮ ವಿಷಯ. ಏ ನೆಲ್ಲ ಏ ತೆಗಿ.
ಏನ್ ಮಂದಿ ಗೊತ್ತಾತ.
ನಿನ್ ಮುಂದಿನ ವರ್ಷ ಇಲ್ಲ, ಈ ವರ್ಷ ಇಲ್ಲ.
ಒಂದ್ ಮಿನಿಟ್ ಒಂದ್ ಮಿನಿಟ್, ಇವ್ ಗೆಟ್ ಕೊಟ್ಟಿನಿ.
ಬೆಳತಾಕ ಅಡ್ಡಾಡಿದ್ದಕ್ಕ.
ಏ ನೆಲ್ಲ.
ಕುಲ್ಲಾ 1 ಲಕ್ಷ ಕುಲ್ಲಾ ಇವು ಬೆಳತಾಕ ಅಡ್ಡಾಡಿದ್.
ಇವಂಗ 1 ಲಕ್ಷ ಕೊಟ್ಟನೆ, ಅವಾಗ ಆಚೆಗಡೆ ಅವಾಗ ಮಲ್ಯಾಗ ಎಟ್ ಕೊಟ್ಟನೆ?
50,000.
50,000. ಆಚೆಗಡೆ ಅವಾಗ ಎಟ್ ಕೊಟ್ಟನೆ?
25,000.
ಕಲ್ಯಾಣ ನಿನಗ 25,000 ಕೊಟ್ಟನೆ.
25,000 ಕೊಟ್ಟು ನಿಮ್ ಸಂಬಂಧ
ಹಂಗಲ್ಲೋ.
ಖರ್ಚು ಮಾಡಿದ್ವಿ ನಾವ.
ಹೆಂಗ್ ಮಾತಾಡ್ತೀನಿ ನೋಡ್ರಿ.
ನಿಮ್ಮ ಸಂಬಂಧ ಖರ್ಚು ಮಾಡಿದ್ವಿ ನಾವ, ಬ್ಯಾಳ
ಎಲೆಕ್ಷನ್ ನೋಡ್ರಿ.
ಇನ್ನು ಮ್ಯಾಲೊತ್ ಕೊಡುದು ನಿನಗ.
ಏನ್ರಿ ನಮ್ ಮುಂದೆ ಹಿಂಗ್ ಮಾಡತ್ರಿ?
ಅಲ್ರೋ ನಿಮ್ಗ್ ರೊಕ್ಕ
ನೀನ್ ಹೆಣ್ಮಕ್ಳಿಗೆ ಅಟ್ಟ ಕೊಡಾಕ ಏನ್ ಚರ್ಮನ್ ಆಗಿದ್ಯಾ?
ನೋಡ ಹೇಳ್ ಮಾಡಿ ಕೇಳಿಲ್ಲ, ನಾ ಊರಿಗೆ ಚೇರ್ಮನ್ ಅದ, ನನ್ನ ಪರ್ಸನಲ್ ವಿಷಯಕ್ಕೆ ಬರ್ಬೇಡ್ರಿ.
ಹಂಗಲ್ರಿ, ನಮ್ ಮುಂದೆ ಮಾಡತ್ರಿ ನೀವ್ರಿ.
ನಮ್ಮ ಕೆಲಸ
ಕೆಲಸ ಅಲ್ಲ, ನೀ 1 ಲಕ್ಷ ತಗೊಂಡಿ ಯಾರ್ಯಾರಿಗೆ ಏನೇ ಎಟ್ಟೆಟ್ ಹಂಚಿದ್ವು ನೀ?
ಮಾರ ಎಂಟಾನ ಹಿಡ್ದ ನಾವು ನೋಡಿದಿಲ್ಲ ಊರಾಗಿನ ಮಂದಿ ಡಾಬಾ.
8 ದಿನ ಅಲ್ಲಿ ಇದ್ರ ಮಠದ ಮುಂದೆ ಹೋಗಿ ಕುಡ್ದು ಬೀಳ್ತಿದ್ಲಿ, ಅದ್ ಹೆಂಗ?
ಯಾಕೆ ಬಿಡು ಮರ, ಮಂದಿಗೆಲ್ಲ ಕುಡಿಸಿದ.
ಸುಮ್ಮ ಬಾಳ್ ಚಲೋ ಮನುಷ್ಯ ನನಗ ಓಟ್ ಹಾಕಿ.
ಮನ್ಯಾಗ ಕೂತ್ ಮಾಡಿರ ನಾವ್ ದುಡ್ದು ನಿಮ್ಮ ಬ್ಯಾನರ್ ಹಾಕುದೇನ, ಪೋಸ್ಟರ್ ಅಂಟ್ಸೋದೇನ ನಾವ್ ಮಾಡಿದೇವ ರಾತ್ರಿ ಆಗಲಿ ಅನ್ನೋದ.
ಚೇರ್ಮನ್ ಅವ್ರ ಏನೋ
ಕಟ್ಟಾಕೋ ಕಾಲ್ ಮುರ್ಕೊಂಡ್ರಿ ಬ್ಯಾನರ.
ನೀನ್ ಇಲ್ಲ, ನಿನ್ಗೆ ಏನ್ ಬೇಕಾದನ್ನ ಮಾಡ್ಸ್ತೀನಿ, ನೀ ಟೆನ್ಷನ್ ತಗೋಬೇಡ.
ಏನೋ ನಿಮ್ಗೋಸ್ಕರ ಬಾಳ ಕಷ್ಟಪಟ್ಟಾರಂತ ಮಾತಾಡಲ್ಲ.
ಕಷ್ಟ ಏನವಾ, ರಾತ್ರಿ ನಮಗ ರಾತ್ರಿ.
ಏನ್ರಿ
ಏ ತಮ್ಗೊಡ್ರ ಹೇಳ ಮಾಡ್ಕೇಳಿ.
ಏನ್ ಹೇಳ್ದಾನ ಗೊತ್ತೈತಿ ನೀವು? ಒಟ್ಟ ನಾನು 6 ಸಟ ತೊಗೊಂಬರ್ರಿ ನೀವು, ಒಟ್ಟ ಏನ್ ಮಾಡ್ಕೋತೀರಿ ಮಾಡ್ಕೋರಿ ಕೆಲಸ ಎಲ್ಲ ಹೇಳ್ದಾನ. ಈಗ ಏನ್ ಒಂದ್ ವರ್ಷ ಆತ್ ನಮ್ಮ ಕಡೆ ಫೋನ್ ಹಚ್ಚಿರ ಫೋನ್ ಸ್ವಿಚ್ ಆಫ್,
ನಂಗೂ 6 ತಿಂಗಳ ಮನೆ
ರೆಸ್ಪಾನ್ಸ್ ಮಾಡುವಲ್ಲ.
ಹುಚ್ಚುಗೊಡ್ರ ಹುಚ್ಚುಗೊಡ್ರ, ಮೊದಲ ತಮ್ಮ ಓಟ್ ಯಾರಿಗೆ ಹಾಕಿದ್ರ ನೋಡ್ಕೋರಿ.
ಏನಾರ
ನಾವ್
ಬಂದ್ರ ಹೊಡ್ ಬಂದ್ರ.
ಏನೋಪ ನೀನ.
ನಿಮ್ಗ್ ಓಟ ಹಾಕಿ ತಪ್ಪಿಗೆ ನಮ್ ಚಪ್ಪಲ್ದ ನಾವ್ ಬಡ್ಕೊಳದಾಗಿತ್ತು.
ಇನ್ನೊಂದ್ ಮಾತ್ ಹೇಳ್ತೀನಿ ಕೇಳಿಲಿ, ಹಂಗಲ್ಲ ಹೋಟ್ ಯಾರಿಗ್ ಹಾಕಿರ್ತಿರೋ ಏನ್ ಮಾಡಿರ್ತಿರೋ ಯಾರಿಗ್ ಗೊತ್ತ. ಈಗ ಆರಿಸಿ ಬರ್ಕೊಡ್ದು ಬಂದ್ ಬಿಡ್ತೀರಿ ಬರ್ಗನೆ ಎದ್ದ ಏನ ಎಬಿಡಿಕೊಡ್ರಿ.
ಓಟ್ ಯಾರಿಗ್ ಹಾಕಿರ್ತೀರಿ ಅಂದ್ರ ನಿಮ್ ಸಲುವಾಗಿ ದುಡ್ದು ಗೊತ್ತೈತಿಲ್ಲ ನಿಮಗ.
ಅಲ್ಲ, ನಾವ್ ಓಟ್ ಹಾಕ್ಸಿದ ನೀವೇನ್ ಗೆಲ್ತಿದ್ರಿ?
ಹಾ ಮತ್ತ
ರೊಕ್ಕ ತಗೊಂಡ್ ಹೋಗಿದ್ರಿ, ಅದ್ ಸೋತಿರ ಮನಿಗೆ ಬರ್ತಾರ ಕೆಲವ್ರು.
ಸುಮ್ಮ ನಾವ್ ಇವ್ರ ಗೆಲ್ಸೋ ಬದ್ಲಿ ಆ ಶಂಕರನ್ ಗೆಲ್ಸಿರ ಚಲೋ ಆಕಿತ್ ಮಾರ.
ಏನೋ ಮರ, ದೋಸ್ತಿ.
ಹೋಗಿ ಈಗ ಏನಾಯ್ತು, ಹೋಗ ಶಂಕರನ್ ಕೆಲ್ಸಕ್ಕೆ ಹೋಗ.
ಏ ಇದೊಂದ್ಸಲ ಚಾನ್ಸ್ ಕೊಟ್ಟುತ್ತೋ ನಿನಗ.
4 ವರ್ಷ ತಕ ಏನ ಗಪ್ಪ ಕೊಂಡ್ಬೇಕಲ್ಲ, ನಿನ್ ಮುಗಿತಕ ಅವಧಿ.
ಗಪ್ಪ ಕೊಂಡಿರ್ಬೇಕಲ್ಲ ಮತ್ತೆ. ಯಾಕೆ ಅವಧಿ ಎಟ್ಟ ಕಾಲು ಬಿದ್ದಿರ್ತನಲ್ಲ ಅಟ್ ಬೀಸ್ಕೊ ಮಟ್ಟ ಬಿಡುದಿಲ್ಲ ನಾನು.
ಏನಪ್ಪ ಅವ?
ಅಂತದಪ್ಪ ಏನ್
ಅಂದ್ರ ನಿನ್ ಲೆಕ್ಕದ್ಲೆ ನೀ ಕೆಲ್ಸ ಮಾಡಸ ಬಿಲ್ಲ, ಕೆಲ್ಸ ಮಾಡ್ಸಂಗಿಲ್ಲ ಬೇಡಂಗಾರ.
ನಿಮಗ ನಿಯಮಿತ ಎಟ್ಟು ಹೋಟ್ ಹಾಕಿಸ್ಬೇಕಂತ ಕೊಟ್ಟಿಲ್ಲ, ಅಟ್ ಹೋಟ್ ನಿಮಗ್ ಬಂದಿಲ್ಲ ನಮಗ.
ಏನೋ ಮರ ಕಾಲ್ ಬಿದ್ದಿದ್ ಮಾಡಿದ್ವು.
ಏನೋ ಮರ ನೀ ಹೇಳ್ತಿಲ್ಲ.
ಅಲ್ಲಿ ಮನಿ ಮನಿಗ್ ಹೋಗಿ ಏನೇನ್ ಹೇಳಿ ಓಟ್ ಹಾಕ್ಸಿ ನಮ್ಗ ಗೊತ್ತೈತೆ.
ಏನ್ ಹೇಳ್ರಿಪ್ಪ? ಏನ್ ಹೇಳ್ರಿ?
ಅದನ್ ಕೆಲ್ಸ ಮಾಡಿಸ್ತಾರ, ನಳ ಹಾಕಿಸ್ಕೊಡ್ತಾರ, ನೀರ್ ಕರೆಕ್ಟ್ ಕರೆಕ್ಟ್ ನೀರ್ ಬರ್ತೈತೆ, ಕರೆಂಟ್ ಬಿಲ್ಲ ಎಲ್ಲ.
ನಾ ಏನೇನ್ ಹೇಳಿ ನಿಮ್ಗ? ಟಾಯ್ಲೆಟ್ ಹೇಳಿನಿ, ನಳದ್ ಹೇಳಿನಿ, ನಿಮ್ಮ ಹೊಲದಾಗಿನ ಹಾದಿಗಳದ್ ಹೇಳಿನ, ಮನಿದ್ ಹೇಳಿನಿ, ಬಿಸಿನೀರಿನ ಚಾವೆ ತಣ್ಣೀರಿನ ಚಾವೆ ಇಸನ್ ಸುಯಿ ಹೇಳಿನ.
ಹೇಳಿದಿರ.
ಹಾ ಹೇಳಿನಿ.
ಮತ್ ಒಂದರ
ಅದ್ರೊಳಗ್ ಒಂದ್
ಹಂಗಲ್ಲ, ಇನ್ ಇಲೆಕ್ಷನ್ ಎರಡ್ ದೂಸ್ ಇರ್ತಾನ ನನ್ನ ಈ ನಮನಿ ಅಲ್ಲೋಲ್ ಕಲ್ಲೋಲ್ ಮಾಡಿ ಹೋದಿರಿ ನೀವು ಎಲ್ಲಾರು ಕೂಡಿ. ಆ ಸಂಕ್ರಾನ್ ಮನಿಗ್ ಹೋಗಿ ಇವ್ರ ಪಾರ್ಟಿ ಮಾಡುವಂತದ್ ಏನತ್ತು ಮಕ್ಳು ಇವ್ರ?
ನಾವ್ಯಾವ ಮಾಡಿದ್ವಪ್ಪ? ಏನೇನ?
ಸುಳ್ಳು ಹೇಳಂಗಿಲ್ಲ, ಹೇ ಹೇ ಒಟ್ಟ ಸುಳ್ಳು ಮಾತಾಡಂಗಿಲ್ಲ. ನಿಮ್ಮ ಮ್ಯಾಲ ಸಿಟ್ಟಿಗೆ ಬರ್ಬೇಕ್ರಿ ಇದ ಕಾರಣ.
ಏ ಇವ್ ತಪ್ಪ ಚರ್ಮನ, ನೀವು ತಪ್ಪ ತಿಳ್ಕೊಂಡಿರಿ ನೀವು. ಹೆಂಗಂದ್ರ ಅವ್ನ ಮನಿಗ್ ಹೋಗಿ ಯಾಕೆ ಮಾಡಿದ ಗೊತ್ತೈತೇನ? ಅವ ನಾಳೆ ಸಿಟ್ ತಿಳ್ಕೊಬಾರ್ದವ. ಓಟ್ ಎಲ್ಲಾ ನಿಮ್ಗ ಹಾಕಿಸಿದ್ವು, ಆದ್ರ ನಾವ್ ಸುಳ್ಳು ನಾವ್ ಅವನ್ ಕಡೆ ಇದ್ದಂಗ ಮಾಡಿದ್ವಿ ನಾವ್ ನಾಟಕ.
ಮತ್ತ ನನಗೇನ್ ತಿಳಿಬೇಕು ನೀ ಹೇಳ.
ಅಲ್ಲಿ ಹೋಗಿ ರಾತ್ರಿ ಪಾರ್ಟಿ ಮಾಡಿದಲ್ಲ ಅದನ್ನ ಹೇಳಾತ ನೀವು.
ಹಂಗ್ ಮಾಡ
ಅಂದ್ರ ಮಂದಿ ಏನ್ ತಿಳ್ಕೊತಾರ ಗೊತ್ತೈತಿ? ಇವ್ರ ಕಡೆ ದಾರ ತಿಳಿ ಇವ್ರು ತಿಳ್ಕೊಬೇಕ.
ನಮ್ಮ ಚೇರ್ಮನ್ ತಾಕ ಯಾವಾಗ ರೊಕ್ಕ ಹೋದ್ರಿ ತಿಂದ್ರಿ ನಿಮ್ ಕೆಲಸ
ಅಲ್ಲಪ್ಪ.
ಏ ಮರ ಕೆಲಸ
ಚೇರ್ಮನ್ ಒಂದ್ ರೂಪಾಯಿ ತಿಂದಿಲ್ಲ ನಾವ್, ಸತ್ಯದಿಂದ ದುಡ್ದು ನಾವ್, ಗೊತ್ತೈತೇನ?
ಶಂಕರಾನ್ ಜೋಡಿ ಹೋದ್ರ ನಾವು ಓಟ್ ಹಾಕ್ಸಿಲ್ಲ ಅಲ್ಲಿ ಮಂದಿಗೆ. ಸುಮ್ಮ ಅವ್ನ ಜೋಡಿ ಮಂದಿ ನೋಡಾಕಷ್ಟ ಅವ್ನ ಜೋಡಿ ನಾವ ಓಟ್ ಎಲ್ಲ ನಿಮ್ಗ. ಆದ್ರ ಅವ ಏನ್ ತಿಳ್ಕೊಬೇಕು, ಇವ್ ನಮ್ ಕಡೆನ ಬಂದಾರ ಇವ್ರ ನಮಗ ಓಟ್ ಹಾಕತ್ತಾರ ಅವ್ ತಿಳ್ಕೊಬೇಕ. ಹಿಂಗ ನಮ್ಮದ ನಾಟಕ.
ಹುಚ್ಚುಡ್ರ ಶಾನೆ ಹಾಕಲ್ಕೋರಿ ಓಟ್ ಹಾಕ್ಬೇಕಾರ ರೊಕ್ಕ ತಗೊಂಡ್ ಓಟ್ ಹಾಕಿರ ಇಲ್ಲಿ ಪ್ರಜಾಪ್ರಭುತ್ವ ಅಧಿಕಾರ ಏನ್ ಚಂದ ಉಳಿತೈತ್ರಿ.
ಏ ನಿಲ್ಲಿಲ್ಲ, ಏ ತಮಾನಿಲ್ಲ.
ಕೊಡ್ಬೇಕ್ ಬೇಡ ಏನು ಮರ.
ಬಿಲೊಳ್ಳೆ ಗಣೇಶ್ ನಗರದವ್ರ ನಾನು ಉಳಿಸ್ರ ನಿಮ್ಮ ಬೆನ್ನ ಹತ್ತೀನಿ ಅಂದ್ರ ಒಟ್ಟ ಹಾಕಿರ್ಕಿಲ್ಲ, ಅದನ್ನು ಹೇಳ್ತೇನೆ ನಿಮಗ. ಹಂಗಲ್ಲೋ ಸಂಕ್ರಾಂತಿ ಮನಿಗೆ ನಾನು ವಿರುದ್ಧ ನಿಂತದ ನಾವ. ಹಾ, ಅವನ ಮನಿಗೆ ಹೋಗಿ ನೀವು ಪಾರ್ಟಿ ಮಾಡೋರ್ದ್ರ ನನಗೊಂದ್ ಮಾತು ಹೇಳಿ ಹೋಗ್ಬೇಕಾಗಿತ್ತು.
ಅಲ್ಲಿ ದುಡ್ಡು ತಗೊಂಡಾರ.
ನೆಲ್ಲ ಒಂದ್ ಮಾತು ಹೇಳ್ಕೊಳ್ ಹೋಗ್ಬೇಕಾಗಿತ್ತು ನೀವು.
ಊರಾಗಿನ ಮಂದಿ ಎಲ್ಲ ನಮ್ಗ್ ಬೇಕು ಮರಯ, ಮಂದಿನ ಹಂಗ ಕೆಟ್ಟ ಮಾಡ್ಕೊಂಗಿಲ್ಲ.
ಅಲ್ಲಿ ತಿಂದ್ರು ಇಲ್ಲಿ ತಿಂದ್ರು.
ಮತ್ತ ಎಲ್ಲ ಈಕಿಗೆ ಮಾಡತ್ತಾರ.
ಏ ನೀನೇ ಹೇಳಪ್ಪ ಅವಾಗ.
ಎಲ್ಲ ಈಕಿಗೆ ಮಾಡತ್ತಾರ ನೀ ಅಂದಿಲ್ಲೋ.
ನಾ ನಿನಗೆ ಹೇಳೇನೆ, ಇವನ್ ಬಂದ್ ಹತ್ತೋದ್ ಬಾಡೋ ಹತ್ತೋದ್ ಬಾಡ ಅಂತೇಳಿ.
ನಾ ಹೇಳಿನ್ಲಕ್ಕೋ ನಿನಗ.
ನಿನ್ನ ಮಾತ್ ಕೇಳಿ ನಾನು
ನೀ ನಮ್ಮನ್ನ ಮರ ಊರಾಗ ನಕ್ಕಿ ನೀ ನಮ್ ಕಾಲ್ ಮೇಲೆ ಬರ್ಸ್ತಿದೇವ್ರ ನಮ್ಗ.
ಶಂಕರಪ್ಪನ ಬೆನ್ನ ಹತ್ತವ್ರಿ.
ಏ ಮರ, ನೀ ಏನ್ ಮಾತಾಡ್ತಪ್ಪ?
ಮರ ಸುಮ್ಮ ಅವಾಗ ಒಂದ್ ಲಾಸ್ಟ್ ಒಂದ್ ದಿವಸ ಅವ್ನ್ ಸುಳ ಅವ್ನ ಜೋಡಿ ಇದ್ದಂಗ ಮಾಡಿ
ಅದನ್ನ ತಿಳ್ಕೊಂಡ್ಬಿಡ್ದ ನೀವ.
ಸೆರೆ ಕುಡ್ದು ಬಂದು ಅಷ್ಟ ಇಲ್ಲಿ ಮತ್ತೇನು ಮಾಡಿಲ್ಲ ನಾವ.
ಏ ಇವೇನೋ ಮರ.
ಅಂಜಾಕ್ ಹೋಗ್ಬ್ಯಾಡ್ ನೀ. ಏನ ಫಂಡ್ ಬತ್ ಬತ್ ಅನ್ಕೊಡ್ದ ನಿನಗೆ ಒಂದ್ ಅಲ್ಲ ಎರಡ್ ಮನಿ ಹಾಕಿಸ್ಕೊಡ್ತಾನ.
ಎರಡಲ್ಲ ಐದ್ ಮನಿ ಹಾಕಿಸ್ಕೊಡ. ಎಲ್ಲ ಅಲ್ಲೇ ಮಾಡ, ಎಲ್ಲ ಅಲ್ಲೇ ಮಾಡ. ಬಂದಿದ್ದೆಲ್ಲ
ಏ ನಿಯತ್ಲಿ ಓಟ್ ಹಾಕಿದವ್ರ ನನಗೆ ಹೆಣ್ಮಕ್ಳ.
ಏನ ಹೆಣ್ಮಕ್ಳು ಏನ್ ರಾತ್ರಿ ಆಗ್ಲಿ
ಗೊತ್ತೈತಿ ಗುಂಡ್ರೆ. ನೀ ಎಟ್ ನಿಯತ್ತದಿ, ನೀ ಎಟ್ ನಿಂದ ಎಟ್ ಐತಿ ಎಲ್ಲಾ ಗೊತ್ತೈತಿ ನಮಗ. ಆದ್ರೂ ನಿನಗ್ ಸಪೋರ್ಟ್ ಮಾಡಿದ್ವಿ ಕೆಲ್ಸ ಮಾಡ್ತನ ಅಂತಲೇ ಇನ್ನ ಗೊತ್ತಾತ್ಲ ನಿನ್ ನೀರ್ ಎಟ್ ಐತಿ ಅನ್ನೋದ.
ಅವ್ರದ್ದು ಏನಾರ ಸಮಸ್ಯೆ
ನಿಮ್ದು ಏನ್ರು?
ಈಗ ನಮಗ್ ಕೆಲ್ಸ ಮಾಡಿಸ್ಕೊಡ್ತಿರಲ್ಲ ನೀವು.
ಕೆಲಸ ಮಾಡ್ಬೇಕ. ನೀವ್ ಎಟ್ ಕೆಲಸ ಮಾಡಿರಿ ನನ್ನ ಬಗ್ಗೆ?
8 ದಿವಸ ಮರ.
8 15 ದಿವಸ ಹೋಗೈತಿ.
ರೊಕ್ಕ ಬರಾತಿದ್ರು ನಿದ್ದೆ ಐತಲ್ಲ ಅವ್ರಿಗೆ.
ಅಲ್ಲ ಮರ.
ಹಂಗಿಲ್ಲದ.
ನಿನ್ ಕೆಲ್ಸದ ಸಲುವಾಗಿ ನಂದ್ ಬ್ರೇಕಪ್ ಆಗೈತಿ ಒಂದ್ ಹುಡುಗಿ ಸಲ, ಹುಡುಗಿ ಜೋಡಿ ಗೊತ್ತೈತೆ ನಿನಗ?
ನಿಂದ ಬ್ರೇಕಪ್ ಆದ್ರ ಹಾಳಾಗಿ ಹೋಗ್ಲಿ, ನಂದ ಚಾಲೂ ಐತಿ ಸಾಕ. ನೀ ಒಟ್ಟ ಅಂಜಾಕ್ ಹೋಗ್ಬೇಡ.
ಏ ಮರಯ, ನೀ ಏನ್
ಒಟ್ಟ ಅಂಜಾಕ್ ಹೋಗ್ಬೇಡ ನೀ. ಒಟ್ಟ ಅಂಜಾಕ್ ಹೋಗ್ಬೇಡ. ಈ ಮಕ್ಕಳಿಗೆ ಏನು ಮಾಡುದಿಲ್ಲ. ಆದ್ರೆ ಇನ್ನ ರಾಸ ರೋಸ ಹೇಳ್ತಾನ, ಈ ನನ್ನ ಕದ್ದಿಲ್ ಹೇಳಂಗಿಲ್ಲ. ನೀ ಏನ್ ಬೇಕು ಕೇಳ. ಹಂಗಲ್ಲ, ಆ ಸಂಕ್ರಾಂತಿ ಮನಿಗೆ ಹೋಗುವಂತದ್ ಏನಿತ್ತು?
ಹೋಗ್ಬೇಕಾಗಿತ್ತ ನೀವು ಅಲ್ಲಿ.
ಏಪಾ ನಾವ್ ಏನ್
ಅಲ್ಲಿ ತಿಂದು, ಇಲ್ಲಿ ತಿಂದು, ಎಲ್ಲಾ ಕಡೆ.
ಅಂದ್ರ ಅವ್ರ ಕಡೆನೂ ತಿನ್ನೋದ, ನನ್ ಕಡೆನೂ ತಿನ್ನೋದ.
ಓಟ್ ಹಾಕಿಲ್ಲ ತಿಳತಲ್ಲ ಸತ್ಯದಿಂದ.
ಎಲ್ಲ ಸುಮ್ಮ ಗಣೇಶ ನಗರದವ್ರ ಬಾಳ ಹೆಚ್ಚಿನ ಮಂದಿ, ಅವ್ರಿಗೆ ಲೋಲಿ ಸಾಷ್ಟಾಂಗ ಹಾಕ್ಬೇಕನ. ಅವ್ರ ನನಗೆ ಎಲ್ಲಾರು ಕೂಡಿ ಓಟ್ ಹಾಕಿರತ್ತೆ ಆರ್ಸಿ ಬನ್ಯ.
ಎರಡ್
ನಿಮ್ಮ ಸಂಬಂಧ ಆರ್ಸಿ ಬಂದಿಲ್ಲ.
ಈಗೇನಾತ ನೀವು ಕೆಲ್ಸ ಮಾಡಂಗಿಲ್ಲ ಹಂಗಾರ ನಮ್ಮ ಓಣ್ಯಾಗ.
ಏಯ್ ಚೇರ್ಮನ್ಗೆ ಏನಾತು ಏನಾತು ಅಂದ್ಯಾ ಮಲ್ಯ?
ನೀವು
ಮಗನ ಬರ್ತಾನ ಬಡದ್ನಾರ ಇಲ್ಲೋಳೆ.
ಚೇರ್ಮನ್ ಇರ್ಬೋದು ನೀವು.
ಏನೋಪ ಮರಯ ನೀ.
ಅಲ್ಲೋ ಮರ, ಆಗಿಂದ ಹೇಳತ್ತೆ ಆಕಿಗೆ ಒಂದಲ್ಲ ಎರಡ್ ಮನಿ ಹಾಕಿಸ್ಕೊಡ್ತಾನಂತೆ. ಆಕಿ ಗಂಡ ಅದು ಏನು ಇಲ್ಲ ಆಕಿಗೆ.
ನೋಡು, ಆಕಿ ನನಗ್ ಹಾಕ್ಯಾಳ, ನಾ ಆಕಿಗೆ ಹಾಕಿ ಕೊಡ್ತಾನ.
ಏನ?
ಮನಿ ಆಕಿ ಹೋಟ್ ಹಾಕ್ಯಾಳ, ನಾ ಮನಿ ಹಾಕಿ ಕೊಡ್ತಾನ.
ನಾವೇನ್ ಹಾಕಿಲ್ಲ?
ಹುಚ್ಚುಗೌಡ್ರ, ಪಂಚಾಯತ್ ದುಡ್ಡು ಅಲ್ಲ ಅವ್ರಿಗೆ ಹಾಕು. ಅಲ್ಲಿಂದ ಹಿಡ್ದು ಅಲ್ಲಿ ತಕ 30 ಎಕರೆ ಉತ್ಪನ್ನದ ತಗದ ಉಗ್ಯಾಕತ್ತದಾರ ಅವ್ರ ತಗದ ಅದನ್ನ ಕೇಳಾಕೋತಾರ.
ಏ ಹೆಸರು ಹಡಿಸಿ ಮಗನ, ನಾನು ಏನ್ ಹೇಳಿಗಿಳಿ ಇದನ್ನ
ಅಂತ ಹುಚ್ಚುಗಳು.
ಒಳಗಿಂದೊಳಗ ಹಿಂಗ್ ನಡ್ದೈತಿ ಏನಿದು?
ಒಳಗಿಂದ ಒಳಗ ಅಲ್ಲ, ಅದೇನೋ ಬ್ಯಾರೆ ನಡ್ದೈತೆ.
ಚೇರ್ಮನ್ ಇದನ್ನ ಜೇರ್ ಕರ್ತ ಏನಾರ ಮತ್ತ ಊರಾಗ ನಾವು ಪಬ್ಲಿಕ್ ಮಾಡಿದ್ವು ಅಂದ್ರ ಮತ್ ನಿನ್ ನೋಡಕ್ಕೆ ಮತ್ತ
ನೀ ಇರಂಗಿಲ್ಲ ಮತ್ತ ಊರಾಗಿಲ್ಲ.
ನೀನ್ 6 ತಿಂಗಳಲ್ಲ ಒಂದ್ ವರ್ಷ ಉಳಿದಿಲ್ಲ ನೋಡಪ್ಪ.
ಇರಂಗಲ್ಲ, ನೀನ್ ಪುಚ್ಚ ಕೀಳುವಂಗ್ ಬಿಡ್ತಾರ ಮತ್ತ ಊರಾಗ ಏನಾರ ಈ ಸುದ್ದಿ ಏನಾರ ಈಕಿಗೆ ಏನಾರ ಮನಿ ಹಾಕಿಸ್ ಕೊಡ್ತಾನ ನೀ ಎಲ್ಲ ಇಲ್ಲಿ ನಮ್ ಮುಂದ್ ಅಟ್ಟ ಮಾತಾಡತ್ ಕರೆ, ಇದೇನಾರ ಊರಾಗ ಗೊತ್ತಾತಂದ್ರ ನಕ್ಕಿ ನೀನು ಪುಚ್ಚಾನ ಕೇಳಿಸ್ತಾರ ಮತ್ತ.
ಹಾ ಮತ್ತ ಹೇಳಾತು ಈಗ ಕೇಳ.
ನೀ ಮನಿ ಮಟನ ಹೋಗಂಗಿಲ್ಲ. ಇಲ್ಲ, ಇದನ್ನ ನೀ ಮನಿ ಮಠ ಹೋಗಂಗಿಲ್ಲ ಏನೇ?
ನಾವ್ ಹಾರಿಸ್ತಂದವ್ರ ನಿನ್ನ.
ನಾವ್ ಆರಿಸ್ತಂದಾಗ ಇವ್ ಬಂದ ನಮ್ಗ್ ಗೊತ್ತೇ ಇಲ್ಲ ಅವಂಗದ.
ಹಾ ಮತ್ತ ನಮ್ಮಿಂದ ನೀ ಅದೇ, ನಿನ್ನಿಂದ ನಾವಲ್ಲ.
ನಿಮ್ಮಿಂದ ನಾವಲ್ಲ,
ಏ ನೋಡಿಲ್ಲ,
ಏ ಗಣೇಶ್ ನಗರದವ್ರು ಹೋಟ್ ಹಾಕ್ಯಾರ ನನಗ್, ನೀವ್ ಯಾರು ಹಾಕಿಲ್ಲ ಹೋಟ.
ಮಣಿ ಮಾಟ ಅಲ್ಲ.
ಅವ್ರ ಅಟ್ಟ ಹಾಕ್ಯಾರ ನಿನಗ.
ಯಪ್ಪ ಗಣೇಶ್ ನಗರದವ್ರ ಎಟ್ ಹಾಕ್ಯಾರ ಗೊತ್ತೈತೆ,
ಹಾ
ಆಗ ನಾವ ಅವ್ರೆಲ್ಲ ನಮ್ ದೋಸ್ತುಗಳ, ನಾವ ಹೇಳಿದವ್ರಿಗೆ
ಅಲ್ಲಿ ನಾವ್ ಎಟ್ ದುಡ್ದು ಅದು ಗೊತ್ತೈತಿ ನಮಗ. ಹಾ ನಾವ್ ದುಡ್ದಿದ್ದಕ್ಕ ನಿಮಗ್ ಓಟ್ ಬಿದ್ದಾವ ಅಲ್ಲಿ.
ಹೇ ಗೊತ್ತ ಕೆಸಬಾಯ್ ಕೊಡ್ರ ಇವ್ರ ಇಲ್ಲೋಲೆ, ಇವ್ ಲಕ್ಷ ತಗೊಂಡ, ಇವ್ 50,000 ತಗೊಂಡ, ಇವ್ 25,000
ನಮ್ಮ ನೋಡಿ ಓಟ್ ಹಾಕಿದಾರ ಅವ್ರ.
ಏ ನಿನಗ್ ಲೆಕ್ಕ ಕೊಡ್ತಾನ
ತಗೊಂಡ, ಎಲ್ಲಾರು ಹೋಗಿ ಮಕ್ಕಳ ಇಲ್ಲೋಲೆ.
ಏ ಲೆಕ್ಕ ಕೊಡ್ತು ಆದ್ರ
ಏ ನೆಲ್ಲ ಮಾತಾಡೋ ಮಟ್ಟ ಮಾತಾಡ್ರಿ ಮಕ್ರಿಯ. ಇವ್ರ ಎಲ್ಲಾರು ಹೋಗಿ ಎಲ್ಲಿ ನೀನೆ ಇವ್ ಮಗ, ಇವ್ರು ಮೂರು ಮಂದಿಗೆ ಒರಿಜಿನಲ್ ಚಾಯ್ಸ್ ಸಿಗಂಗಿಲ್ಲ ಇವ್ರಿಗೆ. ಇವ್ರು ಎಂತದ್ ಕುಡಿ ಆತಾರ ಗೊತ್ತೈತನ? ಅದೇನು ಬ್ಲಾಕ್, ಹಾ ಬ್ಲಾಕ್ ಅಂತದ ಇವ್ರು ಮನಿ ಮುಂದೆಲ್ಲ ಪ್ಯಾಕೆಟ್
ಪೇಪರ್ಸ್
ಏ ಮತ್ತ ಮಂದಿಗಾತ
ಅಲ್ಲೆಲ್ಲ ಗಂಡ ಮಕ್ಕರಿ ಅನ್ಯ
ಮಂದಿ ಏನ ಕುಡಿಸ ಹಾಕ್ಯಾರ.
ಕುಡಿಸಿದಾಗ ಓಟ್ ಹಾಕ್ತಾರ.
ಮಂದಿಗೆ ಒರಿಜಿನಲ್ ಚಾಯ್ಸ್ ಕೊಡ್ಸತ್ತೇನೆ ನಿನಗ ಬ್ಯಾಗ್ ಪೇಪರ್ ನೀವು ಕೊಡ್ತಾರೆ ಮಕ್ಕರಿ ಅದನ್ನ.
ಏ ಒರಿಜಿನಲ್ ಚಾಯ್ಸ್ ಏನ ಕುಡಿ ಸಿಗುಳದಾಗ ಅವ್ರ ಯಾಕೆ ಬಿಟ್ಟಾರ
ಅವ ಶಂಕರ್ ಒರಿಜಿನಲ್ ಚಾಯ್ಸ್ ತರತ್ತಿದ್ದ, ನಾ ಬೇರೆ ಬೇರೆ ತಂದು ಬ್ರ್ಯಾಂಡ್.
ನೀವು ಅದನ್ನ ಕುಡಿಸ್ ಕುಡಿಸ್ ಕೊಂದ್ ಹೋಗ್ಸಾರ ಅವ್ರನ್ನ ಎಲೆಕ್ಷನ್ ಟೈಮ್ಕ.
ಹೋಗಸಾರ ಅಲ್ರಿ. ಎಲೆಕ್ಷನ್ ಟೈಮ್ದಾಗ ಬುಕ್ಕಟ ಸಿಗತೈತಿ ಅಂದ್ರ ಮಂದಿ ಯಾಕೆ ಹಂಗ್ಯಾಕೆ ಒರಿಜಿನಲ್ ಚಾಯ್ಸ್ ಯಾಕೆ ಕೊಡ್ತಾರ ಅವ್ರ?
ಹಾ ಮತ್ತ
ಯಾತ್ ವಿಚಾರ ಮಾಡ್ತೀರಿ ನೀವ?
ದಡ ದಡ ಚಕ್ಕ ಬರ ಹತ್ತಿದಾವ, ಮತ್ತೆ ಚಕ್ ನೋಡಿ
ಚಲೋ ಚಲೋ ಬ್ರ್ಯಾಂಡ
ನೋಡು ನೀನು
ಕಿಚ್ಚಾಡತದ.
ಬಿಡವ್ರಲ್ಲ.
ನೋಡು, ನಮ್ಮ ಚೇರ್ಮನ್ ಕಡೆ ನನ್ನ ಕಡೆ, ನಾ ಚೇರ್ಮನ್ ಅದ, ನನ್ನ ಕಡೆ ಏನೂ ತಪ್ಪಿಲ್ಲ. ತಪ್ಪ ಎಲ್ಲಾ ಚೊಕ್ಕ ಪ್ರಜೆಗಳು ನಿಮ್ ಕಡೆ ಐತಿ. ನೀವ್ ಏನ್ ಮಾಡ್ತೀರಿ ಗೊತ್ತತನ? ಹೋಟ ಎಂತವ್ರಿಗೆ ಹಾಕ್ಬೇಕು ಅಂತವ್ರಿಗೆ ಹಾಕುದಿಲ್ಲ ನೀವ. ಯಾವ ಒಗಿತಲ್ಲ ಹಿಂಗ ಒರಿಜಿನಲ್ ಚಾಯ್ಸ್ ರೊಕ್ಕ ಅವಂಗ ಹೋಟ್ ಹಾಕಿರ್ ನೀವು.
ಮತ್ ಹಂಗ ನಡ್ದೈತಿ ಈಗ, ಮತ್ ಏನ್ ಮಾಡುದ? ಹಂಗ ಮಾಡ್ಲಿಲ್ಲ ಅಂದ್ರ
ಹಾ ಹಂಗ ನಡ್ದೈತಿ ಅಂದ್ರೆ, ಹಂಗ ನಡ್ದೈತಿ ಅಂದ್ರೆ ಹಿಂಗ ಆಕೈತಿ ನೋಡ್.
ಹೆಂಗಿರ್ತೈತಿ ಹಿಂಗ ಆಕೈತಿ.
ಅಲ್ಲ ಮರೆ.
ಹಂಗ ಹಂಗ ಮಾಡಿದ ಅಂತೇಳಿ ನೀ ಆರಿಸಿ ಬಂದಿಯೋ.
ನಮ್ ಚೇರ್ಮನ್ ಇನ್ ಏನು ಮಾತಾಡಕ್ ಹೋಗ್ಬೇಡ್ರಿ.
ಏ ಅನ್ಬಾರ್ದಪ್ಪ ಅವಂಗ.
ಏ
ನಿನ್ನೆ ಇಲ್ಲಿ ವಿಧಾನಸೌಧದಾಗ ಆರಿಸಿ ಕಳಿಸಿರ್ತಿರ್ಲ, ಒಳಗ್ ಬಿಡುದಿಲ್ಲ ನಿಮ್ಮನ್ನ. ಇಲ್ಲಿ ಇಲ್ಲಿ ಬಾಗಲ್ ತಕ ಬಂದ್ ಕೇಳಾಕ್ ಬಂದಿರಿ.
ಹೌದು
ಗೇಟ್ ದಾಡುದಿಲ್ಲ ನೀವನ್ನ,
ಏ ಮರ, ನೀ ಏನ್ ಮಾತಾಡ್ತೇ?
ಹುಚ್ಚುಗೌಡ್ರ,
ನೀ ಗೆದ್ದೆ
ಮರಿ.
ನೀವ್ ಗೇಟ್ ದಾಡುದಿಲ್ಲ, ಅಲ್ಲಿ ಗೇಟ್ದಾಗ ಒಳಗ್ ಬಿಡುದಿಲ್ಲ
ಏಪ
ಏನೋ ನೀನ್?
ನಿಮ್ಮನ್ನ.
ನೀವ್ ಯಾರು ಮರಿ? ನೀ ಇವನ್ ಗಪ್ ಕುಣ್ಸು
ಇವಂಗೇನ ಒಂದ್ ಮನಿ ಕಟ್ಟಿಸ್ಕೊಡ್ತಂದೇನ ಇವಂಗೂ ಮತ್ತ ಬಾಳ್ ನಡಕ್ ಮಾತಾಡಕತ್ತಾನ ಇವ.
ಏನೋ ಐತಿ ಅವಂಗು.
ಅವ್
ನಿನಗೂ ಒಂದ್ ಮನಿ ಇದ್ದಿರ್ಬೇಕ ಬಹುಶಃ.
ಅದಾವ
ಹಂಗಲ್ಲ ಕೊಡ್ಬೇಕು ಅವಂಗೂ ರೊಕ್ಕ ಏನೋ ಕೊಡ್ತಿರ್ಬೇಕು,
ಹಾ ಹಾ
ಏ ನಾ ಆರಿಸಿ ಬಂದನೆ, ನಾ ಮನಿ ಕಡಿಸ್ಕೊಡವಲ್ಲ ಯಾರ್ದೇನ
ಇಟ್ಕೊಂಡ್ ನಾವ್ ಮಾತಾಡಕ.
ಅಂದ್ರ ನಿಮ್ಮ ಅಷ್ಟ ಮಾಡ್ಕೊಂಡ್ ಬಿಡ್ರಿ ಹಂಗಾರ ನೀವು.
ಐತಿಕತೆ.
ನಮ್ ಓಣ್ಯಾಗ ಏನ್ ಮಾಡಾಕ್ ಹೋಗ್ಬೇಡ್ರಿ.
ಚೇರ್ಮನ್.
ನೀ ಒಟ್ಟ ಚಿಂತೆ ಮಾಡಬೇಡ, ನೀ ಒಟ್ಟ ಚಿಂತೆ ಮಾಡಬೇಡ.
ಈಗೇನಪ್ಪ ಮುಟ್ಟಾಡ್ತಾಳ, ಏನೇನ್ ಮಾಡ್ತಾಳ, ಏನೇನದ
ಏನ್
ಇವ್ ಮೈ ಮ್ಯಾಲ ಹೋಗತ್ತಾಳ ಈಕೇನು?
ನೀ ಒಟ್ಟ ಚಿಂತೆ.
ನಮ್ ಮುಂದ ಇಟ್ ನಡ್ಯಾತೈತಿ ಅಂದ್ರ ನಮ್ ಹಿಂದ್ ಎಟ್ ನಡಿಬಾರ್ದು ಹೇಳಿ ಅವ್ರದ.
ಹಾ ಮತ್ತ
ಏ ಚೇರ್ಮನ್ ಪರ್ಸನಲ್ ವಿಷಯಕ್ಕೆ ಬರೋಂಗಿಲ್ಲ. ನಿಮ್ದು ಏಟೈತಿ, ನಿಮ್ದು ಏಟೈತಿ ಅಟ್ ಮಾಡ್ಕೊಂಡು ಹೋಗ್ರಿ.
ಮತ್ ನಮದ ಇದ್ದಿದ್ದ ಮಾಡುವಪ್ಪ.
ನಾ ಇದ್ದಿದ್ದ ಕೇಳಾಕ್ ಬಂದು ಈಗ ನಾ ನಿಮ್ ಪರ್ಸನಲ್ ವಿಷಯ ನೀವು ಬೇಕಾಗಿಲ್ಲ ನಮಗ.
ನಿನ್ಗೇನ್ ಹೇಳಿ ನಾನ ಗಣೇಶ್ ನಗರದವ್ರು ಹೋಟ್ ಹಾಕ್ಯಾರ ಅಂತೇಳಿ ನಾ ಆರಿಸಿ ಬಂದೇನೆ. ನಿಮ್ಮ ಕಾಲನಿಯಿಂದ ನನಗ್ ಹೋಟ್ ಬಂದಿಲ್ಲ.
ಗಣೇಶ್ ನಗರದಾಗ ನಮ್ಮ ದೋಸ್ತರ ಅದಾರ, ಅಲ್ಲಿ ನಾವ್ ಹೇಳೇವ್ ಅಂತೇಳಿ ಓಟ್ ಬಿದ್ದಾವ ನಿಮಗ.
ಎಲ್ಲಾ ನಾವ್ ಹೇಳಿದಾಗ ಓಟ್ ಬಿದ್ದಾವ.
ರಾತ್ರಿ ಬಾರದ ಹೋಗಿ ಹೇಳಿ ಬಂದಿತ್ತು, ನಿನ್ಗೆ ಹೆಂಗ್ ಗೊತ್ತದಲ್ಲ?
ಹಾ ಎಲ್ಲ ಈಗ ಮಕ್ಳು ಮಾರಿ ಬರಾವ್ರ, ಎಲ್ಲಾರ ಆರಿಸಿ ಬರ್ಲಿಕ್ಕೆ ಮಕ್ಳು ಇಲ್ಲೊಳ್ಳೆ
ಸೌಕಾರ.
ಏ ಹಂಗೆ ಹಂಗ ಊರ್ ಬಿಡ್ತಾರ ಮರೆ.
3 ತಿಂಗಳು ಊರ್ ಬಿಡ್ತೀರ ಅವ್ರ.
ಚೇರ್ಮನ್ರ ಕೆಲಸಾರ ಏನಂತ ಕೇಳ್ರ, ಅವ್ರು ಬರೇ ಬಗಳದ ಮಾಡಾತಿರ ಅವಾಗಿಂತ್ರ.
ಹಾ
ಅದನ್ ಮಾಡ್ರಿ, ಅದ್ ಏನ್ ಕೆಲಸ ಭಿಕ್ಷೆ
ಏನೋಪ್ಪ ಯಾತ್ ಬೇಕಾದ್
ನೆಲ್ಲ ಇನ್ನೊಂದ್
ಹೇವಾರ ಗಟ್ರ ನೀರ್ ಹಾಕ
ಮಾತಾಡ್ತಾನ.
ಹೇಳ್ತಾನ, ಈಗಿನ ಜನರೇಷನ್ ಒಳಗ ಆರಿಸಿ ಬಂದವ್ರು ಯಾಕೆ ಕೆಡತಾರ ಅಂದ್ರ ನಿಮ್ಮಂತ ಮಂದಿಯಿಂದ ಕೆಡತಾರ.
ಹೋಗ್ಬೇಕಾಗಿದ್ರು.
ಹೌದು, ಚಲೋ ಚಲೋ ವ್ಯವಹಾರ ಮಾಡವ್ ಇರ್ತಾನ ಒಬ್ಬ, ಅವನ ಕಡೆ 10 ಪೈಸೆ ಇರೋದಿಲ್ಲ, ಅವ ಎಲೆಕ್ಷನ್ ನಿಂತಿರ್ತಾರ, ಅವ್ರಿಗೆ ಒಂದ್ ಹೋಟ್ ಹಾಕೋದಿಲ್ಲ ಮಕ್ಕಿರ ನೀವು.
ಅದೇನ ಇಲ್ಲ.
ಹಾ, ನಮ್ಮಂತವ್ರು ಕೊಡವ್ರಿದ್ರ ಓಡಾಡಿ ಹೋಟ್ ಹಾಕಿರಿ.
ಸ್ವತಂತ್ರ. ಓಡಾಡಿ ಹಾಕ್ತಾರ ಬಂದ್.
ಅದ ನನ್ನ ತಪ್ಪಾಗೈತಿ.
ಹಾ, ಅದ ನಿಂದ ತಪ್ಪ. ನೀ ರೊಕ್ಕ ತಗೊಂಡ್ ನನ್ನ ಆರಿಸಿ ತಂದದಿಲ್ಲ, ಅದಕ್ಕಾಗಿ ಅದನ್ನ ನಾವು ತಕ್ಕೋ ಮಟ ನಾವು ಬಿಡಂಗಿಲ್ಲ.
ಇದೇನೋ ಮಲ್ಯ, ಇದೇನ್ ತೋರ್ಸಾಕತ್ಲ ಇವೇನ್ ಚರ್ಮನ?
ಎಷ್ಟ ನಮ್ ಲೆಕ್ಕ? ಈಗ 10 ಲಕ್ಷ ರೂಪಾಯಿ ನಂದು ಖರ್ಚು ಬಂದೈತಿ, ಅದ್ರ ಬಡ್ಡಿ ಯಾವಾಗ ಬರವತ್ ನನಗ. ಅದೆಲ್ಲ ಚೊಕ್ಕ ಕುಲ್ಲಾಗಿ ವ್ಯವಹಾರ ಆದ ಬಳಿಕ ನಿಮ್ಮ ಓನಿಗೆ ಏನ್ ಮಾಡ್ಬೇಕು ಏನ್ ಬಿಡ್ಬೇಕು ನೋಡ್ತಾನೆ. ನೀ ಅಂಜಬೇಡ. ಏನಾರ ಒಂದ್ ಮಾತಾಡ್ತಾರ ಮಕ್ಳು. ನಿಂಬದಾತ್ ಬಿಡ. ಇವ್ ಯಾರ? ಇವ್ ಯಾತಕ್ ಬಂದಾನ?
ಅವಂದು ಒಂದ್ ಪ್ರಾಬ್ಲಮ್ ಐತಿ ಕೇಳ್ರಿ, ಒಂದ್ ಏನ್ ಪ್ರಾಬ್ಲಮ್ ಅಂತ.
ಇವೇನು ಹೋಟೆಲ್ ಮನ್ಸು ಓಡಾಡ, ಇವಂದೇನು ಪ್ರಾಬ್ಲಮ್?
ಹೋಟೆಲ್ ಏನತ್ತಾರ ಅವ್ವ ಅಪ್ಪ ಹಾಕಿರ್ತಾರಲ್ಲ.
ಹೇಳ.
ಏ ನಿಂದ ಏನೈತಿ ಹೇಳ.
ನನಗ ಸಂಡಾಸ್ಕ್ ಹೋಗಾಕ್ರಿ ಪಾಕೇನಿಲ್ರಿ.
ಮನ್ಯಾಗ ಒಳಗ ಅಡ್ಗಿ ಮನ್ಯಾಗ ಪಾಯ್ಕಾನ್ಯಾಗ ಪಾಯ್ಕಾನೆ ಇಲ್ಲ.
ಪಂಚಾಯತ್ ಹಿಂದ್ ಹೊಂಟನ್ರಿ.
ದಾಲ್ರಗಳು ಹೊಟ್ಟೆ ಐತೆ ಅವನವನ.
ಹುಚ್ಚಿ ನಿನಗ್ಯಾಕ?
ಜಾಲಿ ಎಲ್ಲ ಕಡ್ದಾರ್ರಿ. ಕುಂಡ್ರಾಕ್ ಎಡಕ್ ಇಲ್ರಿ, ಎಡಕ್ ಕುಂಡ್ರಾಕ್ ಇದಿಲ್ರಿ ಅಲ್ರಿ.
ಏ,
ನೀವು ಪ್ಯಾಕೆಟ್ ಪಾಕ್ಯಾನ್ ಕೊಣಿಸ್ಕೊಡ್ಲಿಕ್ಕ ನಿಮ್ ಮನಿ ಮುಂದ ಬಂದ್ ಕುಂಡ್ರವ್ರೇನ್ರಿ?
ಎಲ್ಲ ಏ ಸುಮ್ಕೊಂಡ್ರ ಎಲ್ಲ.
ಅಲ್ಲಿ ಮತ್ ಪಾಕ್ಯಾನ್ ಇಲ್ರಿ, ಎಲ್ಲಿ ಕುಂಡ್ರದ್ರಿ?
ಏ ದೇವ್ರ, ಕಟ್ಕೊಡ್ತಾನೆ ಇಲ್ಲಿ ನೋಡಿ. ನೀ ಆ ಸುಳ್ಳು ಮಕ್ಕಳು ಬೇಕು, ನೀ ಕೆಟ್ಟ ನೋಡಿ. ಗಪ್ ಕುಂಡ್ರ ಒಂದ್ ಸ್ವಲ್ಪ, ನೀ ಸುಮ್ ಕುಂಡ್ರ.
ಏನಪ್ಪ ಹೇಳಾಕ್ ಜೋರಾಗಿ ಹುಡುಗಿ ಬಾಟ್ನ ಚರಿಗೆ ತಗೊಂಡ ಓಡೇ ಬರ್ತಾನವ.
ಮಂದಿ ಕಾಣದಂಗ ಒಂದ್ ದೊಡ್ಡ ತಗ್ಗ ತೋಡಿ ಬಿಡ್ರಿ, ಇಟಾಸ್ ತಗೊಂಡ್ ಹೋಗ್ರಿ ಅಲ್ಲಿ ಇಟಾಸ್ ತಗೊಂಡ್ ಹೋಗಿ.
ನೀವು ಚಲೋ
ನೀವೇನು ಮರ.
ಇನ್ನ ಏನಿಲ್ಲ, ಇವು ಪರಿಸ್ಥಿತಿ ಇವ್ರಿಗೆ ಮಾಡ್ಬೇಕಾಗೈತಿ ಅಂದ್ರ ಬರೋಬ್ಬರಿ.
ಇವನ ಓಡ್ಸೋದನ್ನ.
ನೀ ಒಟ್ಟ ಚಿಂತೆ ಮಾಡಕ್ ಹೋಗ್ಬೇಡ, ಒಟ್ಟ ಚಿಂತೆ ಮಾಡಬಾರ್ದು.
ಮತ್ತೆ ಚಲೋ ಮಾಡಿಪ್ಪ.
ಅಕ್ಕಿಗೊಂದ್ ಪೈಖಾನೆ ಕಟ್ಟಿಸ್ಕೊಡ್ರಿ.
ಆಕಿ ಒಂದ್ ಹೊಸ ಮನ್ಯಾಗ, ಹೊಸ ಮನ್ಯಾಗ ಕಟ್ಟಿಸ್ಕೊಡ.
ಸಮಸ್ಯೆ ಒಂದ್ ಸ್ವಲ್ಪ ಕೇಳ್ರಿ, ಮತ್ ಮುಂದಿನ ಸಲ ನಮಗ್ ಬೇಕಾಗ್ತಾರ ಅವ್ರು.
ತಪ್ಪ ಅವ್ರದೈತಿ, ಉಣ್ಲಿ ಮಕ್ಕಳವ್ರ.
ಬರೋಬ್ಬರಿ.
ಏ ಇಲ್ಲ, ಅವ್ರು ಹೇಳಿದ ಕೇಳಿನ.
ನೋಡ್ರಿ ಅಲ್ಲಿ ಹೇಳಾತ.
ನೀ 700 ಸಾಡಿ ಓದಿದ್ದಿ.
700 ಸಾಡಿ ಏನ್ ಮಾಡಿದ?
ನಿಲ್ಲ ನಿಲ್ಲ, ಒಂದ್ ಮಿನಿಟ್ ನಿಲ್ಲಿ ಕೆಂಪಿ, ಒಂದ್ ಮಿನಿಟ್ ತಡ. 700 ಸಾಡಿ ಯಾರು ಕೊಟ್ಟಿ?
ಅಲ್ರಿ, 700 ಸಾಡಿ ಅಲ್ಲಿ ಮತ್ತೆ ಹೋಟ್ ಇದ್ದಾರಿಗೆ ಕೊಡ್ಬೇಕಲ್ಲ, ಅವ್ನ ಯಾರು ಕೊಡದೈತೆ?
ಹಂಗಲ್ವೋ, ಲೇಡೀಸ್ ಹೋಟ್ ನಿಮ್ಮಲ್ಲಿ ಒಟ್ಟ ನೆಲ್ಲ 460 ಹೋಟ್ ಅದಾವ ಅಲ್ಲಿ ಬರ್ತಿತ್ತಿ.
460 ಅಲ್ಲ, 1200 ಓಟ್ ಅದಾವ. ಮತ್ತ ಇನ್ನ ನಾವು ಮ್ಯಾಗಿನ ಕೈಲೆ ರೊಕ್ಕ ಕೊಟ್ಟು.
ಏ ನಿಲ್ಲ, ಏ ನಿಲ್ಲ, 900 ಟಿಪ್ ಟಾಪ್ ಜಂಪರ್.
ಎಲ್ಲಾ ಓನ್ಯಾಗ ಕೊಟ್ಟು ನಾವ್ ಬೇಕಾದ್ರ ಕೇಳ್ಕೊಂಡ್ ಬರೋ ಮನಿ ಮನಿ ಹೋಗಿ.
ನೀ ಮನಿ ಮನಿ ಅಡ್ಡಾಡಿ ಕೇಳೋ ನೀ.
ಏನೋ ಮರ.
ಏನ್ ಇಟ್ಕೊಂಡ್ ನಾವ್ ಏನ್
ಎಬಡಿ ಕೊಡ್ರಿ,
ಮಾತಾಡ್ತೇವ ಚರ್ಮನ್ನಿ?
ನೀ ಇದನ್ನ ಓದಿದ್ಲ ಟೊಪಿಗೆ ತಾವೆಲ್ಲ ಯಾರು ಕೊಟ್ಟಿ?
ಮರ ಎಲ್ಲ ಹಿರಿಯ ಮನುಷ್ಯರಿಗೆ ಎಲ್ಲಾರು ಕೊಟ್ಟ, ನೀ ಮತ್ತಿಂದ ಅನ್ಸೆ ಬಂದಿ ಇಲ್ಲೇ ಕೊಡ ಅಂತೇನ.
ಅಲ್ಲ ಅವನ
ನಿಮ್ಮ ಮನಿಗೆ ಯಾರು ಪವನ್ಯಾರು ಬರ್ತಾರಲ್ಲ ಅವ್ರ ನಾವ್ ಕೊಟ್ಟಿದ್ ಸಾಡಿನ ಉಟ್ಕೊಂಡ್ ಹೋಗುದ್ ನಾ ಮುದ್ದಮ್ ನೋಡೀನಿ. 200-200 300-300 ಇಟ್ಕೊಂಡ್ ಬರ್ತಾರ ಇವ್ರ.
ನಾವು
ನೀ ಏನು?
ಇಟ್ಕೊಂಡಾರ ಅರ್ಧಾನ ಕೊಟ್ಟಾರ.
ಮನ್ಯಾಗ ಇವೇನ ಎಲ್ಲಿ ಹೇಳ್ತೀನಿ?
ನೀವು ಎಲ್ಲಾರು ಮಾತಾಡ್ಬೇಡ್ರಿ, ಒಬ್ಬೊಬ್ರು ಮಾತಾಡ್ರಿ. ನನ್ನ ಜೋಡಿ ಚೇರ್ಮನ್ ಅದನ್ನ ಮೊದಲ ಹೇಳ್ತಾನ ನಾ ನಿಮಗ.
ಕೇಳ್ರಿ.
ಒಂದ್ ಮಾತು ಹೇಳ್ತಾನ ಕೇಳಿಲಿ. ನೀವು ಏನ್ ಮಾಡ್ತೀರಿ, ಬಾಳ ಒಳ್ಳೆ ಮನುಷ್ಯ ಅದಾನ. 1 ರೂಪಾಯಿ ಅವ್ ಯಾವ ಪಂಡಿನ್ಯಾಗು ತಿನ್ನೋದಿಲ್ಲ. ಅವನ ಕಡೆ 1 ರೂಪಾಯಿ ಇಲ್ಲ. ಎದಕ್ಕ ಎಲೆಕ್ಷನ್ ನಿಲ್ಲಾಕ ಅಂತವ್ರಿಗೆ ನೀವು ಹೋಟ್ ಹಾಕು ಮಕ್ಕಳಲ್ಲ.
ಎಲೆಕ್ಷನ್ ಇಲ್ಲ. ಸಬಾಷ್ ಹುಲಿ.
ಕರೆ ಐತಿಲ್ಲ ನಾ ಹೇಳ್ದ?
ಸತ್ಯ ಮಾತು.
ಹಾ, ಈ ಸತ್ಯ ಐತಿಲ್ಲ ಅದ. ಶಿಸ್ತಂಗೆ ಕುಡಿಯಾಕ ಕೊಟ್ಟವಂಗ, ಶಿಸ್ತಂಗೆ ಜಂಪರ ಸೀರಿ ಟಿಪ್ ಟಾಪ ಆದ ಇದ ಕೊಟ್ಟವ್ರಿಗೆ ಏನ್ ಮಾಡ್ತೀರಿ ಗೊತ್ತೇನ? ಹೋಟ ಬಿಡಿತೀರಿ. ಅವ್ ಮುಂದ್ ಬಂದ್ ನಮ್ಮನ್ನ ಸುಧಾರಿಸ್ತಾನೋ ಇಲ್ಲ ಅನ್ನೋದು ನಿಮ್ಗೆ ಏನ್ ಮನಸ್ಸು ಹುಡುಗಾಡ ಅರ್ಥ ಇಲ್ಲ.
ಇಲ್ಲ ಇಲ್ಲ. ಬಂದ್ ನಿಂತ್ ಬಿಡುದು ಹಿಂಗ.
ಇದೇನ? ಹಾ, ಒಂದ್ ದಿವ್ಸ 2 ದಿವ್ಸ ಮಜಾ ಬಂದ್ರ ಸಾಕ, ಇಟ್ ಬಂದ್ರ ಸಾಕ. ನೀವು ಈಗ ಬೇಡಾಗೈತಿ. ಎಂತವ್ರನ್ನ ಬೇಕಲ್ಲ ಅಂತವ್ರನ್ನ ಆರಿಸ್ ತಗೊಂಬರ್ರಿ. ನಾವು ಏನ್ ಸುಮಾರ ತಿಳ್ಕೊಬೇಡ. ಈಗ 10 ಲಕ್ಷ ರೂಪಾಯಿ ಬಡ್ಡಿ ಹಂಗ ತೆಗಿಸ ಹೆಚ್ಚನ್ಯ. ಇದನ್ನ ಆರಿಸಿ ಬರ್ಬೇಕಾರ ರೊಕ್ಕ ಕೊಡದ ಹೋಟ್ ಹಾಕಂಗಿಲ್ಲ ನೀವು. ಹೆಂಗ ಕೆಲಸ ಮಾಡಿದ್ರೆ ಹೆಂಗ್ ಮಾಡ್ಬೇಕು ನಾವು? 10 ಲಕ್ಷ ಕೆಲಸ ಮಾಡ್ಬೇಕು. ಒಂದ್ ಫಂಡ್ ರಿಲೀಸ್ ಇಲ್ಲ.
ಹಂಗೋ ಮಲ್ಯ.
ಹಾ, ಒಂದ್ ಸವನ ಬರ್ತೀರಿ.
ನಮ್ಮ ಮೇಲೆ ತಪ್ಪು ಪರ್ಸಾಕತ್ಲ ಇವೇನ.
ತಪ್ಪು ಇಲ್ಲೊಳ್ಳೆ ಭಾಳ ವಿಚಾರ ಮಾಡಿ ನೋಡ್ರಿ. ಇದ್ರಾಗ ತಪ್ಪು ಯಾರ್ದೈತೆ ಅನ್ನೋದು ವಿಚಾರ ಮಾಡಿ ನೋಡ್ರಿ. 10 ಲಕ್ಷ ರೂಪಾಯಿ ಹಾಕಿದ್ದೇನೆ, 10ರ ಬಡ್ಡಿ ಹಂಗ ತೆಗದೇನೆ, 15 ಲಕ್ಷ ರೂಪಾಯಿ ಆಗೈತಿ. ಈಗ ಅವನು ತುಂಬಲೋ ಏನು ಫಂಡ್ ಬಂದ ಬಳಕ ನಿಮ್ಮ ಹಾದಿ ಮಾಡ್ಸಲೋ ಇಟ್ ಹೇಳ್ರಿ ನೀವು.
ಚೇರ್ಮನ್ರ, ಆಕ್ಚುಲಿ ಹೇಳ್ಬೇಕಂದ್ರ ತಪ್ಪ ನಮ್ದ ಇದ್ದು.
ಮುಗ್ದೈತಿ ಅಂದಿ.
ಯಾಕೆ ಹೇಳ?
ನಮ್ದ ಹೆಂಗೋ?
ನಿಮ್ದು ಅಟ್ಟ ಇಲ್ಲ ಓ ಮರಾಯ.
ಗಪ್ಪನೆ.
ಅಟ್ಟ ಇಲ್ಲ.
ಗಪ್ಪನೆ.
ಇಡೀ ಎಲ್ಲಾ ಓಟ್ ಹಾಕಿದವ್ರದ್ದು ಎಲ್ಲಾ ಅವ್ರದ.
ಹಾ.
ರಾಡಿ.
ಎಲ್ಲೊಳ್ಳೆ ನಿಲ್ಲ.
ಬಡವರು ನಿಲ್ಲು ಹಿಂಗಿಲ್ಲ. ಒಂದಾರ ಒಮ್ಮೆರ ಆರಿಸ್ ತೊಂಬರಿ ಅಂತವ್ರನ್ನ.
ಏ.
ಇಲ್ಲ ಇಲ್ಲ, ಬರೀ ದುಡ್ಡು ಇದ್ದಾವ ಒಟ್ಟ.
ಸಾಡಿ ಕೊಟ್ಟವ್ ಹೊಟ್ ಹಾಕಿರಿ ನೀವು.
ಏ, ಅದು ಕರೆ.
90 ಕೊಟ್ಟವ್ ಹೊಟ್ ಹಾಕಿರಿ ನೀವು. ಏನ ಕುಕ್ಕರ್ ಮಿಕ್ಸರ್ ಕೊಟ್ಟವ್ರಿಗೆ ಹೊಟ್ ಹಾಕಿರಿ ನೀವು.
ಮೊನ್ನೆ ಅಷ್ಟ್ ಚಂದ ಮಾಡ್ತೀರಿ ಅವ ಬಣ್ಣ.
ಅಟ್ ಚಂದ ಮಾಡ್ಲಿಕ್ಕೆ ನೀವು ಹಾಕಂಗಿಲ್ಲ.
ನಿಮ್ದು ಅಂತ ಬಣ್ಣ ಅದ. ನಾವ ಬಣ್ಣ ಮಾಡಿದ್ವಿ, ಅವ್ರ ನಮಗ್
ನಿನಗೆ ಏನು ಅಂದ ಏನ್ ಅದ್ ಬೇಡ ಅಂತ.
ಏನ್ ಯಾರ್ ಬೆನ್ ಹತ್ತದ್ ಬಿಟ್ರ ಚಲೋ ತಾವ್ ಎಲ್ಲಿ ಮಂದಿ ಕಡೆಯಿಂದ ಈಗ ನಾವು ಉಳ್ಸ್ಕೋದೇನ.
ನಿಮಗ ದಯಮಾಡಿ ಇಲ್ಲೊಳ್ಳಿ, ಇದೊಂದು ಚೇರ್ಮನ್ ಪೀರಿಯಡ್ ನಂದು ಮಾರಿತಂದ್ರ ನಾ ಚೇರ್ಮನ್ಗೆ ನಿಲ್ಲುದಲ್ಲ. ಅದ್ರ ಸನೆ ಕಾಯ್ದಲ್ ನಿಮ್ ಕೈ ಮುಗಿದ್ ಹೇಳ್ತಾನ. ಮುಂದಿನ ಸಲ ಇನ್ 4 ವರ್ಷ ಬಿಟ್ಟು ಯಾವ ಒಂದ್ ನಿಲ್ತಾರಲ್ಲ, ಒಳ್ಳೆ ಮನುಷ್ಯನ್ ನೋಡಿ 1 ರೂಪಾಯಿ ತಗೊಲಾರ್ದ ಆರಿಸ್ ತಗೊಂಬರ್ರಿ. ಗಂಡ ಮಕ್ಕರೇ ಕೆಲ್ಸ ಹೆಂಗ ಆಗೋದಿಲ್ಲ ನೋಡ್ರಿ.
ಈಗ ನೀ ಮಂದ್ರ ಮಾಡುದಿಲ್ಲ ಅಂದಂಗ ಆತ.
ನಾ ಯಾಕೆ ಮಾಡ್ಲಿ? 15 ಲಕ್ಷ ರೂಪಾಯಿ ಖರ್ಚಾಗೈತೆ ನಂದ. ಅದನ್ನ ಬಡ್ಡಿ ಗಂಟ ತೆಗಿ ಮಟ ನಾ ಏನು ಕೆಲಸ ಮಾಡಂಗಿಲ್ಲ. ಈಗ ಏನ್ ಬರೋ ಪಂಡ್ ಐತ್ಲಾ, ಅದ್ರಾಗ ನನ್ನ ಪಂಡಿಂದ ಎಲ್ಲಾ ಚೊಕ್ಕ ನಾ ರೊಕ್ಕ ತಕ್ಕೋವ, ತಕ್ಕೊಂದ ಈಕಿಗೆ 2 ಮನಿ ಹಾಕ್ಸಾವ. ಹೇಳಿ ಕೇಳೇನಂದ, 2 ಮನಿ ಹಾಕ್ಸಾವ. ಆನಂದ್ರ ಮುಂದಿನ ವಿಚಾರ ಉಳ್ದು ಅಂದ್ರ.
ಅವ್ರಿಗೆ ಹೊಳೆ ಮನಿ ಹಾಕ್ರಿ, ವೈನಿಗೆ ಹಿಂದಿನ ಮನಿ ಕಟ್ಟಿ ಕೊಡ್ಬೇಕು.
ಏ ಗಪ್ಪ, ವೈನಿಗೆ 3 ಮನಿ ತೆಳಕೊಂಡ್ರು ಹಲ್ ಸಡಿಸಿ ಮಗನ ತೆಳಕೊಂಡ್ರು.
ಮಾತು ಕೇಳಿ ಅಂದ್ರ ವೈನಿ ನಿಮ್ ಕಿಮ್ಮತ್ತರ ಕಿಮ್ಮತ್ತ ನಮ್ಮ.
ನೀ ಸುಮ್ಕೊಂಡ್ರು ಪಿಸ್ರ ಹಡ್ಸಿ ಮಗನ ನಿನ್ನ ಮಾತು.
ಏನ್ ಮಾತಾಡ್ತಾರ?
ಇಲ್ಲ ಸತ್ಯ ಮಾತಾಡ್ತಾನೆ ಏನಿದ್ರು ಇಲ್ಲ, ನಮ್ಮದೇ ಪರ್ಸನಲ್. ಈ ಮಾತು ಬೇರೆ, ಈ ಪರ್ಸನಲ್ ಬಗ್ಗೆ ನೀವು ಬರ್ಬೇಡ್ರಿ.
ನಾ ಮುಂದ ಈ ನಮ್ನಿ ಕೈ ಮುಟ್ಟೋದು ಮಾಡತಿ.
ಇಲ್ಲ ಇಲ್ಲ, ಪರ್ಸನಲ್ ಪರ್ಸನಲ್ ಅದ, ಒಬ್ಬೊಬ್ರು ಪರ್ಸನಲ್ ಇರ್ತಾವ್ರ, ಪರ್ಸನಲ್ ಮೇಲೆ ಹೋಗಂಗಿಲ್ಲ.
ಪರ್ಸನಲ್ ಏನಿರ್ತಾವ?
ಈಗ
ದೋಸ್ತ ನೋಡ, ಹೇಳ್ಬೇಕಂದ್ರ ತಪ್ಪ ನಮ್ದ ಆಗೈತೆ. ಇವನ್ನ
ಹಾ,
ತಿಳ್ಕೊಂಡ
ಗೆಲ್ಲಿಸಿ ಬಾಳ್ ತಪ್ಪ ಮಾಡಿದ ನಾವ.
ಏನ ಮುಂದಿನ ಸಲ ನೋಡಿಲೆ ಏನು
ಏನ ಇವನ್ ಸಲುವಾಗಿ ದುಡದ ಬಾಳ್ ತಪ್ಪ ಮಾಡಿದ ನಾವ್. ಚಲೋ ಕೆಲ್ಸ ಮಾಡ್ತಾನ ಅಂತ ಹೇಳಿ ಕಿಶಿಂದ ಎಲ್ಲಾ ನೀವ್ ಏನ್ ರೊಕ್ಕ ಕೊಟ್ಟಿಲ್ಲ ನಿಮ್ಗೆ A to Z ಲೆಕ್ಕ ಕೊಡ್ತಾವ ನಿಮಗ, ಏನೇನ್ ಮಾಡಿದ್ವಿ ಏನೇನ್ ಇಲ್ಲ ಅಂತೇಳಿ.
ನಮಗ ತಿಂದೆ ತಿಳತಿ ಮರಾಯನಿ.
ನೀ ಇಲ್ಲೋಲಿ
ನಾವ ರೊಕ್ಕ ತಗೊಂಡ್ ಓಟ್ ಹಾಕಿಲ್ಲ ನಾವ. ಸುಮ್ಮ ನೀ ಅದನ್ ಕೆಲ್ಸ ಮಾಡ್ಸ ಇದನ್ ಕೆಲ್ಸ ಮಾಡ್ಸ ಅಂತ ಹೇಳ್ಸಿ ಓಣ್ಯಾಗೆಲ್ಲಾ ಓಟ್ ಹಾಕ್ಸೈತಿ ನಿನಗ.
ಮಂದಿ ಕಡೆಯಿಂದ ಪೂರಾ ಪಾಪ ಮಂದಿನೆಲ್ಲ ನಂಬಿಸಿ ಮಾರ ಓಟ್ ಹಾಕ್ಸಿದು ದೇವ್ರ.
ಆ ಪಾಪ ಶಂಕರಪ್ಪ ನಿಂತಿದ್ದ ಅವನಾರ ಹೊತ್ತು ಇದು ಮಾಡ್ತಿದ್ದು.
ದೋಸ್ತ್ ಇದು ಮಾರ ಅವನ್.
ಚೇರ್ಮನ್ರ, ಇವ್ ಎಲೆಕ್ಷನ್ ಬತ್ತಂದ್ರ ದೊಡ್ಡ ಜಾತ್ರೆ ಬಂದಂಗ ಹಿಗ್ ಸತ್ತನ ಆ ಮಂಗ್ಯ ಮರ ಕಿಮ್ಮತ್ತ ಇಲ್ಲ ಹೋಟಿಂದ ನಿಮಗ.
ಇಲ್ಲ ನಿಲ್ಲ, ಒಳಗ್ ಒಂದ್ ಬೇರೆ ಐತ್ ನಂದು ಲೆಕ್ಕ. ಇನ್ನ ಈ ಮಕ್ಕಳಿಗೆ ಯಾರಿಗೂ ಗೊತ್ತಿಲ್ಲ ಇವ್ರಿಗೆ. ಸಂಕ್ರಿ ಅದನಲ್ಲ ಅವ, ಏನ ಅವ ತಡಕಲ ಸುಳಿ ಮಗನ.
ಹೋ
ಇನ್ನೊಬ್ಬದಾನ ಬಸ್ಯಾ, ಅವ್ ಪಾಪ ಒಂದಿಟ್ಟು ಆಸ್ತಿ ಇಲ್ಲ, ಅದ ಆನಿ ಮಾಡಿ ಹೇಳ್ತ, ಅಣ್ಣ ನಾನ್ ನಿಲ್ಲಿಸ್ತೇನ್ರಿ, ಈ ವರ್ಷ ನೀವು ನಿಲ್ಬೇಡ್ರಿ, ನನ್ನ ಕಡೆ 1 ರೂಪಾಯಿ ಇಲ್ರಿ, ಎಲ್ಲಾರಿಗೂ ಹೋಟ್ ಹಾಕತ್ ಕೈ ಮುಕ್ಕೋತ ಅಡ್ಡಾಡ್ತಾನ, ಕೈ ಮುಕ್ಕೋತ ಅಡ್ಡಾಡ್ತಾನ, ನಾ ಮಂದಿಗೆ ನಿನ್ನ ಹೋಟ್ ಹಾಕಸ್ತಾನ ತಾನೆ.
ಬಹುಶಃ ಹೌದು.
ಆ ಮಗ ಅವ ಅಂತ ಚಲೋ ಮನುಷ್ಯಾಗ ಟಿಕೆಟ್ ಕೊಡ್ಲಿಲ್ಲ,
ಇದ್ಯಾಕ
ಅಂತ ಚಲೋ ಮನುಷ್ಯಾಗ ಟಿಕೆಟ್ ಕೊಡ್ಲಿಲ್ಲ. ಅವ್ ರೊಕ್ಕ ಇಲ್ದ ಆರಿಸಿ ಬರೋ ಮಾತು ಅಲ್ಲ. ನಾವು ರೊಕ್ಕದವ್ರ, ರೊಕ್ಕ ಕೊಟ್ಟು ನಿಮ್ಮನ್ನ ಕೊಂಡು ತಗೊಂಡು ಹೆಚ್ಚು ಮಾತಾಡುವಂಗಿಲ್ಲ. ಇದಾದ ರೊಕ್ಕ ತಕ್ಕೋತು, ತಕ್ಕೊಂದ ಬಳಕ ಏನೈತ್ಲ ಅದ್ರ ಮುಂದಿನ ವಿಚಾರ.
ಅಲ್ಲೇ ನಾಕ್
ಇಲ್ಲಿ ಗೇಟ್ ದಾಟುವಂಗಿಲ್ಲ.
ನೀ ಒಟ್ಟ ಅಂಜಾಕ್ ಹೋಗ್ಬೇಡ, ನಿನ್ಗೆ 2 ಮನಿ ಗ್ಯಾರಂಟಿ.
ಹೋಗ್ ಬರ್ತೀನಿ.
ಮತ್ತ ನಾವೇನ್ ಮಣ್ಣಪ್ಪ ಇನ್ನ
ನೀವು ಹಂಗ ನೀವು.
ಗುಂಡದವ್ರಲ್ಲ, ಗುಂಡ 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 ಆಡ್ಕೋತ ಹೋಗ್ಬಿಡ್ರಿ.
ಗುಂಡ ಗಿಂಡೆ ಆಡ್ಕೋತ ಮಂದಿ
ಗುಂಡ
ಗುಂಡ ಆಡುದು, ಗುಂಡ ಮಕ್ಕೋದು, ಮುಂದಿನ ಎಲೆಕ್ಷನ್ ಬರ್ತೈತಿ ಮತ್ತೆ ಇದನ್ನ ಮಾಡುದು.
ಏನ್ ಮೊನ್ನೆ
ಇದೇನು?
ನಾನು ಪಾಕೇನ್ರಿ,
ಇವ್ರ ಕಾಲ ಸಿಕ್ ನಗಬೇಕು ಅಳ್ಬೇಕು ಒಂದು ತಿಳಿವಾತ ಹೋಗು ಮಾರ.
ನಾನು ಪಾಕೇನ್ರಿ ಆಡಕ್ ಕುಂಡಾಕ್ರಿ.
ಇವನ್ ಕಡೆ ಅಂತೂ ಏನು ಕೆಲ್ಸ ಆಗಂಗಿಲ್ಲ ದೋಸ್ತ.
ಏನು ಮುಂದಿನ ಸಲ ಬರ್ಲಿ ಅವ್ರ ಮೆಟ್ಟ ಮೆಟ್ಟ ಹಿರಿಯುವಂಗ ಬಡ್ದು ಕಳ್ಸೋಣ ಮೇಲೆ ಅವ್ರನ್ನ.
ನಿನ್ಗೇನು ಒಂದ್ ಬೇಡ ಇವ್ರ ಸಂಚಾರ.
ಅಲ್ಲೋ ಮರ, ಏನ್ ಐತಲ್ಲ ಕಿಮ್ಮತ್ ಐತಲ್ಲ ಅವ್ನು ಅಡ್ಡಿ. ಏನ್ ಮಂದಿ ಕಡೆಯಿಂದ ನಾವು ಉಗ್ಸಾಕತ್ತದು ದೇವ್ರ.
ಏ ಯಪ್ಪ.